Flying passport family members ಎಲ್ಲರಿಗೂ ನಮಸ್ಕಾರ. Welcome to Jordan.
Jordan! ನಾವಿಬ್ರೇ ಬಂದಿದ್ದೀವಿ ಅನ್ಕೊಂಡಿದ್ದೀರಾ? ನಮ್ ಜೊತೆ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವ್ರನ್ನ ಹದಿನೈದು ಜನನ ನಾವು ಜಾರ್ಡನ್ ಗ್ರೂಪ್ ಟೂರ್ ಕರ್ಕೊಂಡ್ ಬಂದಿದ್ದೀವಿ. ಇನ್ನೇನ್ ಕಾಯ್ತಾ ಇದ್ದೀರಾ? ಬನ್ನಿ ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವ್ರ ಜೊತೆ ಜಾರ್ಡನ್ನ ಎಕ್ಸ್ಪ್ಲೋರ್ ಮಾಡ್ಕೊಂಬರೋಣ. ಬನ್ನಿ ಹೋಗೋಣ. ಕೈಗೆ ತಿಂದ್ಯಾ ಕಣೋ?
ನಂಬಕ್ಕೆ ಆಗ್ತಿಲ್ಲ.
ಓ
ನಮ್ಮ ಪುನೀತ್ ರಾಜ್ಕುಮಾರ್ ಒಂದು ಸಾಂಗ್ ಶೂಟ್ ಆಗಿದೆಯಂತೆ ಇಲ್ಲಿ.
ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬಕ್ಕೆಲ್ಲ ಜಾರ್ಡನ್ಗೆ ಸ್ವಾಗತ ಸುಸ್ವಾಗತ.
ಸುಸ್ವಾಗತ.
ಎಲ್ಲಿದ್ದೀವಿ ಗೊತ್ತಾ? ನಾವೀಗ ಜಾರ್ಡನ್ ಅಲ್ಲಿ ಮಾರ್ಸ್ ಆನ್ ಅರ್ತ್ ಅಂತಾರೆ, ವಾಡಿರಮ್ ಅಂತ ಒಂದು ಅದ್ಭುತವಾದ ಜಾಗದಲ್ಲಿದ್ದೀವಿ. ಇಲ್ಲಿಂದ ನಮ್ಮ ಜಾರ್ಡನ್ ಟ್ರಿಪ್ ಸ್ಟಾರ್ಟ್ ಮಾಡ್ತಾ ಇದೀವಿ. ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವರೆಲ್ಲ ಏನ್ ಮಾಡ್ತಾರೆ ಗೊತ್ತಾ? ಜೀಪಲ್ಲಿ ರೆಡಿಯಾಗಿ ಕೂತ್ಕೊಂಡ್ಬಿಟ್ಟವ್ರು ಎಲ್ಲಾರು. ಎಲ್ಲಾರು ರೆಡಿನಾ? ಹೆಂಗಿದೆ ಜೋಶು? ವಾಡಿರಮ್ ಡೆಸರ್ಟ್ ಎಕ್ಸ್ಪ್ಲೋರ್ ಮಾಡಕ್ ರೆಡಿನಾ? ಇವೆರಡರಲ್ಲಿ ಯಾವ ಜೋ ಯಾವ ಜೀಪ್ ಜೋರಾಗಿ ಕಿರ್ಚ್ತಾರೆ ನೋಡೋಣ. ಟೂ ತ್ರೀ ಕಿರ್ಚಿ. ಏನಿದು voice? Two three. Comment section ಅಲ್ಲಿ ತಿಳಿಸಿ ಆ ಜೀಪ್ ಜೋರಾಗಿತ್ತ ಇಲ್ಲ ಈ ಜೀಪ್ ಜೋರಾಗಿತ್ತ ಅಂತ.
ಯಾವ ಜೀಪ್ ಕೂಡ ಎಲ್ಲ ನಮ್ಮವರೇನೆ. ಫುಲ್ ಇವತ್ತು ವಾಡಿರಮ್ ಡೆಸರ್ಟ್ ನ ಸ್ಯಾಂಡ್ ಡ್ಯೂನ್ಸ್ ಅಲ್ಲಿ ಫುಲ್ ಡ್ಯೂನ್ ಮಾಡ್ಕೊಂಡು ನಾವು ಜೀಪ್ ರೈಡ್ ಹೋಗ್ತಾ ಇದೀವಿ. ಬನ್ನಿ ಹೊಡ್ತಾ ಇರೋಣ.
ನಾವು ಜಾರ್ಡನ್ ಅಲ್ಲಿ ವಾಡಿರಮ್ ಡೆಸರ್ಟ್ ಎಕ್ಸ್ಪ್ಲೋರ್ ಮಾಡ್ತಾ ಇದೀವಿ. ಆದರೆ ಇದೇ ಆಗಸ್ಟ್ ಅಲ್ಲಿ ನಾವು ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೂರ್ಸ್ ಕಡೆಯಿಂದ ಜಪಾನ್ ಕರ್ಕೊಂಡು ಹೋಗ್ತೀವಿ.
ಈ ಕೆಳಗಡೆ ನಂಬರ್ಗೆ ಕಾಲ್ ಅಥವಾ ವಾಟ್ಸ್ಆಪ್ ಮಾಡಿ ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೀಮ್ ಜೊತೆ ಮಾತಾಡಿ ಪ್ಯಾಕೇಜ್ ಎಷ್ಟಾಗುತ್ತೆ ಏನೇನೆಲ್ಲ ನೋಡ್ತಿದ್ದೆ ತಿಳ್ಕೊಳ್ಳಿ, ನಿಮ್ಮ ಸ್ಲಾಟ್ನ ಬುಕ್ ಮಾಡ್ಕೊಳ್ಳಿ.
ನೀವೇನು ಮಾಡೋದು ಬೇಕಾಗಿಲ್ಲ, ನಿಮ್ಮ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ಬಂದರೆ ಸಾಕು. ನಾವು ಏರ್ಪೋರ್ಟಿಂದ, ಬೆಂಗಳೂರು ಏರ್ಪೋರ್ಟಿಂದ ಜಪಾನ್ ಕರ್ಕೊಂಡೋಗಿ ವಾಪಸ್ ಸೇಫಾಗಿ ಕರ್ಕೊಂಬಂದ್ಬಿಡ್ತೀವಿ. ಬೇಗ ಈ ನಂಬರ್ ಕಾಲ್ ಮಾಡಿ ನಿಮ್ಮ ಟೂರ್ನ ಬುಕ್ ಮಾಡ್ಕೊಳ್ಳಿ. ಯಾಕೆ ಹಿಂಗೆ ಸೊಟ್ಟಕ್ಕೆ ನಡೀತಾ ಇದೀನಿ ಅಂತ ಯೋಚಿಸ್ತಾ ಇದ್ದೀರಾ? ಎಲ್ಲಿದ್ದೀವಿ ಗೊತ್ತಾ ನಾವು?
ನಾವು ವಾಡಿರಮ್ ಡೆಸರ್ಟ್ ಅಲ್ಲಿ ಇದೀವಿ. ಸುತ್ತಮುತ್ತ ಏನ್ ಸರ್ರಿಯಲ್ ಬ್ಯೂಟಿ. ಈ ಇದ್ರ ಮೇಲೆ ಸ್ಯಾಂಡ್ ಮೇಲೆ ಸಿಕ್ಕಾಪಟ್ಟೆ ಕಷ್ಟ ಗುರು.
ಇವಾಗ ರಿಯಲ್ ವಾಡಿರಮ್ ಡೆಸರ್ಟ್ ಸ್ಟಾರ್ಟ್ ಆಗುತ್ತೆ. ಸಿಸಿಯ ಬತ್ತಿಯೇನಾ? ತಗೊಳ, ತಿನ್ನ ಹೋಗ್ಲಿ. ಕೈಗೆ ತಿಂದ್ಯಾ ಕಡೋ? ನೀನು ಅಲ್ಲೋಡು ಅಲ್ಲೋ, ಏನೋ ನೀನು ಅಲ್ಲೋ ಸಿಸಿ ಹಂಗೈತೆ. ನಾವು ಇಲ್ಲಿ ಒಂಟೆಗಳಿಗೆ, ಕಾಡು ಒಂಟೆಗಳಿಗೆ ಊಟ ತಿನ್ನಿಸ್ತಾ ಇದೀವಿ. ಏನು ಮಾಡಲ್ಲ, ಏನು ಮಾಡಲ್ಲ. ಸ್ನಾನ ಮಾಡಿಲ್ಲ ಅವು ವರ್ಷಾನ್ಗಟ್ಲೆಯಿಂದ. ಇಲ್ಲಿ ನೀರು ಬೀಳಲ್ಲ, ಅದಕ್ಕೂ ಮೈ ಉಜ್ಜೋರು ಯಾರು ಇರ್ಲಿಲ್ಲ, ಚೆನ್ನಾಗಿ ಮೈ ಉಜ್ತವ್ರೆ. ಏ ಚಿನ್ನು ಕಿತಾಪತಿ ಮಾಡ್ಬೇಡ ಪಾಪ, ಅದು ಸೈಲೆಂಟ್ ನೋಡು. ಹೋಯ್ತಾ, ಓಡಿಸ್ದ ಓಡಿಸ್ದ.
ಒಂಟೆ ಒಂಟೆ ಹೊಡ್ಸ್ಕೊಂಡು ಹೋಗೋಣ. ಕತ್ತೆ ಮೇಯದ್ರೆ ಒಂಟೆ ಮೇಯದ್ ಇವಾಗ.
ಓ ಓಡು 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 ಓಡು.
ಆ ನಡೀರಿ ನಡೀರಿ, ಆ ನಡೀರಿ ಮನೆ ಕಡೆ ನಡೀರಿ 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 ಇವಾಗ ಹೋಗೋಣ ಮನೆ ಕಡೆಗೆ.
ಏ
ಅದ್ ಕಡೆ ಒಂದಾಯ್ತು, ಇದ್ ಕಡೆ ಒಂದಾಯ್ತು.
ಜಾರ್ಡನಲ್ಲಿ ಯಾವುದು ವೈಲ್ಡ್ ಒಂಟೆಗಳಿಲ್ಲ. ಯಾವುದೇ ಒಂದು ಒಂಟೆಗಳು ಯಾವ್ದಾರೋ ಒಂದು ಬುಡಕಟ್ಟು ಜನಾಂಗಕ್ಕೆ ಸೇರ್ಕೊಂಡಿರ್ತವೆ. ಅದು ಹೆಂಗೆ ಗೊತ್ತಾಗೋದು ಗೊತ್ತಾ? ಪ್ರತಿಯೊಂದು ಒಂಟೆ ಮೇಲೂ ಒಂದು ಸೀಲ್ ಹೊಡೆದಿರ್ತಾರೆ, ಅವ್ರ ಜನಾಂಗದ್ದು ಇಲ್ಲ ಅವ್ರ ಕಮ್ಯುನಿಟಿಗೆ ಸೇರಿದ್ದು. ಮುಂದೆ ಹೋಗಿ ನೋಡೋಣ ಬನ್ನಿ.
ಇನ್ನೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನ್ ಗೊತ್ತಾ?
ಹಾಂ,
ಈ ಒಂಟೆ ಜಾರ್ಡನ್ ಸೌದಿ ಅರೇಬಿಯಾಗೆ ಕ್ರಾಸ್ ಮಾಡ್ಕೊಂಡು ಹೋಗ್ಬಿಡ್ತಾವಂತೆ.
ಆಮೇಲೆ
ಪೀಸ್ ಟ್ರೀಟಿ ಆಗಿದೆ, ನಮ್ಮ ಒಂಟೆ ನಿಮ್ ಕಡೆ ಬಂದ್ರೆ ಕಳ್ಸ್ಕೊಡಿ, ನಿಮ್ಮ ಒಂಟೆ ನಮ್ ಕಡೆ ಬಂದ್ರೆ ಕಳ್ಸ್ಕೊಡಿ ಅಂತ. ಸೊ ಅದು ನಡೆಯುತ್ತೆ ಆಕ್ಚುಲಿ.
ಹೌದಾ,
ಇಲ್ಲಿ ಬಾರ್ಡರ್ ಇದೆ ಸೌದಿ ಮತ್ತೆ ಇದು, ಸೊ ಹಂಗೆ ಅದು ಒಂಟೆ ಕ್ರಾಸ್ ಆಗ್ಬಿಡ್ತವೆ.
ಮಿಡಲ್ ಆಫ್ the ವಾಡಿರಮ್ ಡೆಸರ್ಟಿಗೆ ಬಂದು ನಿಲ್ಸಿದ್ದೀವಿ. ಏನು ಮಾಡ್ತಾ ಇದೀವಿ ಗೊತ್ತಾ? ಇಲ್ಲಿ ಕಲಂಗಡಿ ತಿನ್ನೋ ಟೈಮು ಪ್ಲಸ್ ಒಳ್ಳೆ ಫೋಟೋಗಳು ತೆಗಿಯೋ ಟೈಮು. ಓಹೋ, ಅಲ್ಲಿ ಮೇಲ್ಗಡೆ ಎಲ್ಲ ಹತ್ಬಿಟ್ಟವ್ರೆ ಗುರು. ಇಲ್ಲಿ ಕಲಂಗಡಿ ಕುಯ್ತಾವ್ರೆ, ಆಮೇಲೆ ಅಲ್ಲಿ ಮೇಲ್ಗಡೆ ಒಂದು ಸ್ವಲ್ಪ ಜನ ಹತ್ತಿ ಫೋಟೋಸ್ ತಕ್ಕತ್ತವ್ರೆ. ಡೆಸರ್ಟ್ ಮಧ್ಯದಲ್ಲಿ ಕಲಂಗಡಿ ತಿನ್ನೋ ಮಜಾನೇ ಬೇರೆ. ವರ್ಷಾನ್ಗಟ್ಲೆ ಹಿಂದೆ ಇದೆಲ್ಲ ನೀರಲ್ಲಿ ಕವರ್ ಆಗಿತ್ತು. ಅದು ಕಾಲಕ್ರಮೇಣ ವಾಲ್ಕೆನೋ ಆಗಿ ಭೂಕಂಪ ಆಗಿ ಎಲ್ಲ ಆಗಿ ಆಗಿ ನೀರೆಲ್ಲ ಕರ್ಗಾದ್ಮೇಲೆ ಆ ನೀರು ಈ ಥರ ಶೇಪ್ ಮಾಡಿದೆ. ಊಹಿಸ್ಕೊಳ್ಳಿ, ಇಷ್ಟು ದೊಡ್ಡ ಜಾಗ ಸಮುದ್ರದ ಕೆಳಗೆ ಇತ್ತು, ಆದರೆ ಇವಾಗ ಸಮುದ್ರದ ಮೇಲೆ ಬಂದ್ಬಿಟ್ಟಿದೆ.
ಸೂಪರ್ ಆಗಿದೆ ಡೆಸರ್ಟ್ ಮಾತ್ರ. ಒಂದೊಂದ್ ಸತಿ ಬಂದಾಗಲೂ ಒಂದೊಂದು ಡೈರೆಕ್ಷನ್ ಎಷ್ಟೊಂದು ಟ್ರಯಲ್ ಇದಾವೆ. ನಾವು ಇದ್ರೊಳಗೆ ಒಂದೊಂದು ಟ್ರಯಲ್ ಎಕ್ಸ್ಪ್ಲೋರ್ ಮಾಡ್ತಾ ಇದೀವಿ. ಸೊ ಏನ್ ಹೇಳ್ಬೇಕು ಗೊತ್ತಾಗ್ತದೆ, ನೇಚರ್ ವಂಡರ್ ಮಾತ್ರ ಇದು.
ಟೀ ಆಯ್ತು, ಕಲಂಗಡಿ ಆಯ್ತು, ತಿನ್ನಕ್ ಬಂದಿದ್ದೀರಾ, ಸುತ್ತಕ್ ಬಂದಿದ್ದೀರಾ? ಆಯ್ತಾ ಚಿನ್ನು ಕಲಂಗಡಿ ತಿಂದಿದ್ದು
ಏನ್ ಬರೀ ತಿಂತಾ ಇದೀವಿ, ಕುಡಿತಾ ಇದೀವಪ್ಪ, ಪ್ಲೇಸ್ ನೋಡ್ಬೇಕು, ರಾ ರಾ ಬೇಕು ರಾ, ಇನ್ನು ಪ್ಲೇಸ್ ನೋಡ್ಬೇಕು.
ಏನ್ರಾ?
ಇಡೀ ವಾಡಿರಮ್ ಡೆಸರ್ಟ್ ಇದು ಬಂದು ನ್ಯಾಚುರಲ್ ಫಾರ್ಮರ್ ಆರ್ಚ್ ಸಖತ್ ಬ್ಯೂಟಿಫುಲ್ ಆಗಿದೆ. ಇವಾಗ ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವರು ಆ ಆರ್ಚ್ ಮೇಲೆ ಹತ್ಬಿಟ್ಟು ಫೋಟೋ ತೆಗ್ಸ್ಕೊತಾರಂತೆ. ನೋಡೋಣ ಎಷ್ಟು ಜನ ಹತ್ತಾರೆ ಅಂತ.
ನಮ್ಮ ಟೀಮ್ ಅವರೆಲ್ಲ ಹತ್ತಾ ಇದಾರೆ, ಆರಾಮಾಗಿ ಹತ್ತವ್ರೆ ಗುರು, ಏನ್ ಕಷ್ಟ ಇಲ್ಲ. ಹೆಂಗಿದೆ, ಹತ್ಬೋದಾ? ಹೆಂಗಿತ್ರಪ್ಪ ಹೈಕೋ? ಎಲ್ಲ ಎಲ್ಲ ಬನ್ನಿ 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 ಹೋಗೋಣ. ಇಡೀ ವಾಡಿರಮಲ್ಲಿ one of the best landscape ಜಾಗಕ್ಕೆ ಬಂದ್ವಿ ಈಗ. ಇಲ್ಲಿಂದ ಟ್ರಯಲ್ ಸ್ಟಾರ್ಟ್ ಆಗುತ್ತಲ್ಲ, ಒಂಥರ ರೆಡ್ ಮಣ್ಣು ಸ್ಯಾಂಡ್ ಎಲ್ಲ ನೋಡಿ ಹೆಂಗಿರುತ್ತೆ ಅಂತ. ಮೂರು ಜೀಪಲ್ಲಿ ನಾವು ವಾಡಿರಮ್ ಡೆಸರ್ಟ್ ಎಕ್ಸ್ಪ್ಲೋರ್ ಮಾಡ್ತಾ ಇದೀವಿ. ಇಲ್ಲೊಂದಿದೆ, ಅಲ್ಲೊಂದು ಹೋಗ್ತಾ ಇದೆ, ಆಮೇಲೆ ಹಂಗೆ ತೆಗ್ಸಿದ್ರೆ ಅಲ್ಲೊಂದು ಮುಂದೆ ಒಂದು ಹೋಗ್ತಾ ಇದೆ. ಒಟ್ಟು ಮೂರು ಜೀಪಲ್ಲಿ ನಾವು ವಾಡಿರಮ್ ಡೆಸರ್ಟ್ನ ಎಕ್ಸ್ಪ್ಲೋರ್ ಮಾಡ್ತಾ ಇದೀವಿ. ಹಿಂದೆ ಲ್ಯಾಂಡ್ಸ್ಕೇಪ್ಸ್ ನೋಡಿ, ಒಂದಕ್ಕಿಂತ ಒಂದು ಅಷ್ಟು ಸಕ್ಕತ್ತಾಗಿದೆ.
ಏನಂದ್ರೆ ಇದು ಲಾರೆನ್ಸ್ ಆಫ್ ಸ್ಪ್ರಿಂಗ್ಸ್ ಅಂತ ಹೇಳ್ತಾರೆ. ಇಲ್ಲಿ ಲಾರೆನ್ಸ್ ಅವ್ರದ್ದು ಮುಖನ ಎನ್ಗ್ರೇವ್ ಮಾಡಿದಾರಂತೆ. ಫಿಲಮ್ ಶೂಟಿಂಗ್ ಆಗಿದ್ದ ಜಾಗ ಈ ವಾಡಿರಮ್. ಏನಪ್ಪಾ ಅಂತ ಹೇಳಿದ್ರೆ ಮಾರ್ಸ್ ತರ ಇದೆಯಲ್ಲ, ಎಲ್ಲ ಬಾಲಿವುಡ್ ಆಗಿರ್ಬೋದು ಹಾಲಿವುಡ್ ಆಗಿರ್ಬೋದು ತುಂಬಾನೇ ಫಿಲಮ್ ಶೂಟ್ ಆಗುತ್ತೆ ಇಲ್ಲಿ.
The one of the famous movie ಯಾವ್ದು ಹೇಳಿ, ಮಾರ್ಷಿಯನ್ ಅಂತ ಒಂದು ಮೂವಿ ಶೂಟ್ ಆಗಿದೆ ಇಲ್ಲಿ. ನೀವು ಇಲ್ಲಿ ಎಲ್ಲೇ ಹೋದ್ರೂ ಎಲ್ಲ ಕಡೆ ಏನೆಲ್ಲ ಒಂದು ಫಿಲಮ್ಗಳು ಶೂಟ್ ಆಗೇ ಇದೆ. ಆದರೆ ಹಿಂಗೆ ನೋಡಿ ಕ್ಯಾನ್ಯನ್ಗಳು ಹೆಂಗಿದೆ, Oh my god, desert ಒಳಗಡೆ ಅಲ್ಲಿ ಸ್ಮೆಲ್ ಒಂಥರ ಚೆನ್ನಾಗಿ ಬರ್ತಾ ಇದೆಯಲ್ಲ. ಆ್ಯಕ್ಚುಲಿ ಇವ್ರು ಇಲ್ಲಿ ನಿಲ್ಸಿರೋದು ಸೊವಿನಿಯರ್ ಶಾಪ್ಗೋಸ್ಕರ. ಒಳ್ಳೊಳ್ಳೆ ಗ್ಲಾಸ್ಗಳು, ಮಾರ್ಬಲ್ಸು ಎಲ್ಲ ಇಟ್ಟಿದ್ದಾರೆ.
Most welcome to Wadi Rum. Here we are with our brother from India, Kiran. Most welcome, Kiran. تعال.
Thank you. ಹಿಂದೆ ಲ್ಯಾಂಡ್ಸ್ಕೇಪ್ಸ್ ನೋಡಿ, ಒಂದಕ್ಕಿಂತ ಒಂದು ಅಷ್ಟು ಸಕ್ಕದಾಗಿದೆ.
ರೆಡ್ ಸ್ಟೋನ್ ರೆಡ್ ಸ್ಟೋನ್ ನಾ ಆನ್ ಮಾಡ್ಕೊಂಡೆ ಮನ.
ಮೈಕ್ ಆಫ್ ಆಗಿದೆ, ಮಾಡ್ಕೊಂಡ? ಓಕೆ.
ರೆಡ್ ಸ್ಟೋನ್ ಕಾರ್ವಿಂಗ್ಸ್ ಆಗಿರ್ಬೋದು ಮತ್ತೆ ವೈಟ್ ಸ್ಟೋನ್ಸ್ ಆಗಿರ್ಬೋದು, ಒಂದೊಂದ್ ಕಡೆ ಒಂದೊಂದು ಟರ್ನ್ ತಗೊಂಡ್ರು ಕೂಡ ಬೆಟ್ಟಗಳು ಚೇಂಜ್ ಆಗ್ತಾ ಇದಾವೆ, ಜೊತೆಗೆ ಮರಳ್ ಕಲರ್ ಕೂಡ ಚೇಂಜ್ ಆಗ್ತಾ ಇದೆ. ಇದೇ ಬ್ಯೂಟಿ ಅಲ್ವಾ? ಸೊ ಇವಾಗ ಅದು ನೋಡ್ತಾ ನಾವು ನೇಚರ್, ಆ ನೀರ್ ಕರ್ವ್ ಮಾಡಿರೋದು, ನೀರ್ ಕೊರ್ದಿರೋದು ಇದು ಸ್ಕಲ್ಪ್ಚರ್ಸ್ಗಳು, ಯಾವ ಮನುಷ್ಯರು ಮಾಡಿರೋದಲ್ಲ ಇದು. ಸೊ ನೇಚರ್ ಮಾಡಿರೋ ಸ್ಕಲ್ಪ್ಚರ್ಸ್ ಇವೆಲ್ಲ.
ಆವಲ್ಲೇ ನೋಡಿದ್ರ ಮಣ್ಣು ಕಲರೇ ಬೇರೆ ಇತ್ತು, ಇವಾಗ ನೋಡಿ ಫುಲ್ ಕೆಂಪು ಕಲರ್ ಆಗ್ಬಿಟ್ಟಿದೆ. ಆವಲೇ ಫುಲ್ ಸ್ಯಾಂಡ್ ಕಲರ್ ಇತ್ತು.
ನಮ್ಮ ಪುನೀತ್ ರಾಜ್ಕುಮಾರ್ ಒಂದು ಸಾಂಗ್ ಶೂಟ್ ಆಗಿದೆಯಂತೆ ಇಲ್ಲಿ.
ಹ್ಞೂ
ಸೊ ಎಲ್ಲಾ ಫಿಲಮ್ಸ್ ಅವ್ರಿಗೆ ಸೆಟ್ ಹಾಕೋದೇ ಬೇಕಾಗಿಲ್ಲ, ನೇಚರ್ ಸೆಟ್ ಇವ್ರಿಗೆ.
ಅಲ್ಲ, ಸಖತ್ತಾಗಿ ಕಾಣಿಸುತ್ತೆ ನಿಮ್ಗಲ್ಲಿ. ಬೆಟ್ಟದ ಮೇಲೆ ಕಾಣಿಸ್ತಾ ಇದೆ ನೋಡಿ ಒಂದೊಂದು ಸ್ಕಲ್ಪ್ಚರ್ಸು ಒಳ್ಳೆ ಕೆತ್ತನೆ ಮಾಡ್ದಂಗಿದೆ. ವರ್ಷಾನ್ಗಟ್ಲೆಯಿಂದ ಮಳೆ ಬಿದ್ದಿ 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 ಹಂಗಾಗಿದೆ. ಹೆಂಗಿದೆ ನೋಡಿ ಮೇಲ್ಗಡೆ ನೋಡಿ, ಇದು ಒಂದೇ ಕಡೆ ಇಲ್ಲ, ಎಕ್ಕಡೆ ತಿರ್ಕೊಂಡ್ರೆ ನೋಡಿ ಒಳ್ಳೆ ದೇವಸ್ಥಾನಗಳಲ್ಲಿ ಕೆತ್ತನೆ ಮಾಡಿದ್ರೆ ಹಂಗೈತೆ.
Wow, oh my god.
Oh, let's go to the dunes. ಓ ಅಲ್ಲಿ ನೋಡಿ, ಅಲ್ಲಿವರೆಗೂ ಮೇಲ್ವರೆಗೂ ಹತ್ತಾ ಇದಾರೆ ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಅವರು. ಫುಲ್ ಸಾಹಸ ಗುರು, ಯಾಕಂದರೆ ಅಲ್ಲಿಂದ ವ್ಯೂ ತುಂಬ ಚೆನ್ನಾಗಿ ಕಾಣಿಸುತ್ತಂತೆ ಹತ್ತ ಅದರ ಮೇಲಕ್ಕೆ. ಚಿನ್ನು, ಚಾಯ್ ಸಿಗುತ್ತಾ?
ಹಾ ಹಾ ಸಿಕ್ಕ ಚಾಯ್ ಸಿಗುತ್ತಮ್ಮ.
ಚಾಯ್ ಚಾಯ್ ಚಾಯ್.
ಆದ್ರೆ ಅವ್ರು ಯಾವ ನೀರು ಹಾಕಿ ಮಾಡ್ತಾರೋ ಗೊತ್ತಿಲ್ಲ, ಕುಡಿಯೋ ಸುಮ್ಮನೆ ಕುಡಿತಾರದಷ್ಟೇ.
<laughs> ಇಲ್ಲೇನೋ ಇಟ್ಟವ್ರು ಶಿಷ್ಯ ಮಾಡ್ತಾವ್ರಲ್ಲ ಇಲ್ಲೇ ಚಾಯ್ನ. ಇವ್ರು ಟ್ರೆಡಿಷನಲ್ ಚಾಯ್ ಎಲ್ಲೇ ಹೋದ್ರು ಈ ಥರ ಇವ್ರು ಲೋಕಲ್ ಚಾಯ್ ಮಾಡ್ತಿರ್ತಾರೆ.
ಬೆಡೋವಿನ್ ಟೀ ಅಲ್ಲಿ ಕುತ್ಕೊಳ್ಳೋಣ. ಇಲ್ಲ ಇಲ್ಲ, ಮರಹಬಾ ಮರಹಬಾ.
ಅಬ್ಬಾ, ಇದ್ರಲ್ಲಿ ನೋಡಿ ಅದು ಮಾಡಿ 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 ಮಾಡಿ.
ಹ್ಮ್
ಹಲೋ,
ಓ ಏನ್ ಸೂಪರ್ ಆಗಿದೆ ಗೊತ್ತಾ, ನಿಜವಾಗ್ಲು ಫುಲ್ ಮಿಂಟ್ ಹಾಕಿ ಮಾಡಿದ್ದಾರೆ.
ಹೌದಾ? Wadi Rum is beautiful.
It's beautiful. Yeah,
ಇವ್ರದ್ದು ಲೈಫ್ ಎಷ್ಟು ಸಿಂಪಲ್ ಗೊತ್ತಾ? ಯಾವಾಗಲೂ ಇಲ್ಲಿ ಈ ಥರ ಟೀ ಮಾಡ್ಕೊಂಡಿರ್ತಾರೆ, ಸಿಗರೇಟ್ ಹೊಡಿತಾ ಇರ್ತಾರೆ. ಆಮೇಲೆ ಇಲ್ಲಿ ಏನಂಗಾಶ ಇವ್ರ ಲೈಫ್ ಇಲ್ಲಿ
ಇವ್ರ ಲೈಫ್ ತುಂಬಾನೇ ಸಿಂಪಲ್ ಅಂದ್ರೆ ಸಿಂಪಲ್, ಯಾವ ಟೆನ್ಷನ್ ಇಲ್ಲ, ಯಾವ ನ್ಯೂಸು ಮೀಡಿಯಾ ಏನು ತಲೆ ಕೆಡಿಸ್ಕೊಳ್ಳಲ್ಲ ಇವರು. ಇವರು ಬೆಡೋವಿನ್ ಜನ ಅಂತಾರೆ. ಬೆಡೋವಿನ್ ಜನ ಅಂದ್ರೆ ಇವರು ಈ ಕಾಡಲ್ಲಿ ಅಂದ್ರೆ ಈ ಡೆಸರ್ಟ್ ಅಲ್ಲಿ ಉಳ್ಕೊಂಡಿರ್ತಾರೆ. ಇವ್ರದ್ದೇನು ಮೇನ್ ಕೆಲಸ ಅಂತ ಹೇಳಿದ್ರೆ ಒಂಟೆ ಸಾಕೋದು ಮತ್ತೆ ಮೇಕೆಗಳನ್ನ ಸಾಕ್ತಾರೆ. ಅದು ಬಿಟ್ರೆ ಈ ತರ ಟೆಂಟ್ ಹಾಕೊಂಡು ಜಿಂದ ಪೂರ್ತಿ ರಿಲ್ಯಾಕ್ಸ್ ಹಾಕೊಂಡಿರ್ತಾರೆ, ಯಾವ ಟೆನ್ಷನ್ ಇರಲ್ಲ. ಸಂಜೆ ಹೊತ್ತಾದ್ರೆ ಏನಾಗುತ್ತೆ ಅಂದ್ರೆ ಫುಲ್ ಮ್ಯೂಸಿಕ್ ಬಾರಿಸ್ಕೊಂಡು ಇವ್ರದ್ದು ಮ್ಯೂಸಿಕ್ ಹಾಕೊಂಡು ಆ ಥರ ಹುಕ್ಕನ್ನ ಎಂಜಾಯ್ ಮಾಡ್ಕೊಂಡಿರ್ತಾರೆ.
ಆ ಥರ ಹುಕ್ಕ.
ಇಷ್ಟ ಲೈಫ್ ಅವ್ರದ್ದು, ಸಿಂಪಲ್ ಲೈಫು.
ನಿನ್ನ ಮುಖ ಎಲ್ಲ ಫುಲ್ಲು ಮಣ್ಣಾಗ್ಬಿಟ್ಟಿದೆ ಆಶಾ, ಕಣ್ಣಿನ ರೆಪ್ಪೆ ಮೇಲೆಲ್ಲ.
ಹೌದಾ?
ಹಾಂ,
ನ್ಯಾಚುರಲ್ ಬ್ಯೂಟಿ, ಮೇಕಪ್ ಮೇಕಪ್ ಅಮ್ಮ ಇದನ್ನ. We have to embrace the beauty of nature.
ನೋಡಿದ್ರಾ, ನಮ್ಮ ಜಾರ್ಡನ್ ಕುಟುಂಬ ಎಲ್ಲ ಅಲ್ಲಿ ಮೇಲ್ಗಡೆ ಹೋಗೋರೆ, ತೋರಿಸ್ತೀನಿ ನೋಡಿ. ಅಲ್ಲಿ ಸ್ಯಾಂಡ್ ಡ್ಯೂನ್ಸಲ್ಲಿ ಅಲ್ಲಿ ಮೇಲ್ಗಡೆ ಫೋಟೋ ತೆಗಿತಾ ಇರ್ತಾರೆ. ನೀವು ನಮ್ಮ ಜೊತೆ ಇದೇ ಥರ ಗ್ರೂಪ್ ಟೂರಿಗೆ ಬರಬೇಕಾ? ಆಗಸ್ಟಲ್ಲಿ ನಾವು ಜಪಾನ್ಗೆ ಹೋಗ್ತಾ ಇದೀವಿ. ಕೆಳಗಡೆ ನಂಬರ್ಗೆ ಫೋನ್ ಇಲ್ಲ ವಾಟ್ಸಪ್ ಮಾಡಿ ಮಾತಾಡಿ ನಮ್ಮ ಟೀಮವ್ರ ಜೊತೆ. ನಿಮ್ಮ ಸ್ಲಾಟ್ನ ಅವ್ರ ಐದರ್ ಜಪಾನ್ಗೆ ಬುಕ್ ಮಾಡ್ಕೊಳ್ಳಿ. ಆಗಸ್ಟಲ್ಲಿ ಜಪಾನ್ಗೆ ಹೋಗೋಣ.
ನಿಮಗೆ ಇದೇ ತರ ಲೋಕಲ್ ಎಕ್ಸ್ಪೀರಿಯನ್ಸಸ್ ಮಾಡ್ತೀವಿ, ಬರೀ ಟೂರಿಸ್ಟ್ ಪ್ಲೇಸಸ್ ಅಲ್ಲ, ಎಕ್ಸ್ ಲೋಕಲ್ ಎಕ್ಸ್ಪೀರಿಯನ್ಸ್, ಅಲ್ಲಿನ ಕಲ್ಚರ್ನ ತಿಳಿಸ್ಕೊಡೋ ಪ್ರಯತ್ನ ಪಡ್ತೀವಿ. ಬನ್ನಿ, ಫುಲ್ ಸೂಪರ್ ಆಗಿರುತ್ತೆ.
ಹೆಂಗಿತ್ತಪ್ಪ ಸ್ಯಾಂಡ್ ಡ್ಯೂನ್ಸ್ ಎಲ್ಲ?
ಚೆನ್ನಾಗಿತ್ತು.
ಏನ್ ಕಾಣಿಸ್ತು ಮೇಲೆ?
ಮೇಲೆ ದೊಡ್ಡ ಸ್ಟೋನ್ ಕಾಣಿಸ್ತು, ಸೂಪರ್ ಗಾಳಿ ಬರ್ತಾಯಿತ್ತು.
ಹಾ,
ಇಳಿಯುವಾಗ ಕುಶನ್ ಇದ್ದಂಗಿತ್ತು.
ಆರಾಮ ಝೀ ಅಂತ ಹುಡ್ಕೊಂಡ್ ಬಂದ್ಬಿಟ್ರಾ?
ಅಲ್ಲೊಂದ್ ಚಾಪೆ ಇದ್ಬಿಟ್ಟಿದ್ರೆ ಅಲ್ಲೇ ಮಲಗ್ಬಿಡ್ತಿದ್ವಿ.
ನೆಕ್ಸ್ಟ್ ನಡೀರಿ, ಇವಾಗ ಹೋಗೋಣ. ಐದೂವರೆ ಆಯ್ತು, ಹೋಗ್ಬಿಟ್ಟು ಸ್ವಿಮ್ಮಿಂಗ್ ಪೂಲಿಗೆ ಬಿದ್ದಿ ಒಂದ್ ಸ್ವಲ್ಪ ಎಂಜಾಯ್ ಮಾಡೋಣ. ಎಲ್ಲ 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 ನಡೀರಿ, ಹೊರಡೋಣ. ಶುಕ್ರಾನ್ ಶುಕ್ರಾನ್, ಬಾಯ್. ಒಂದು ಎಂಟೈರ್ ಡೇ ವಾಡಿರಮ್ ಡೆಸರ್ಟಲ್ಲಿ ಫನ್ ಆ್ಯಕ್ಟಿವಿಟಿ ಮಾಡ್ಕೊಂಬಂದ್ವಿ, ಎಂತೆಂಥ ಜಾಗ ನೋಡಿದ್ವಿ. ಅದು ಇವಾಗ ನಾವು ಎಲ್ಲಿದ್ದೀವಿ ಗೊತ್ತಾ?
ಇಡೀ ಜಾರ್ಡನ್ ಎಲ್ಲ ಈ ವಾಡಿರಾಮ್ ಬಂದ್ಬಿಟ್ಟು ಒಂದು ಡ್ರೀಮ್ ಡೆಸ್ಟಿನೇಷನ್. ಈ ಡ್ರೀಮ್ ಡೆಸ್ಟಿನೇಷನ್ ನಾವ್ ಎಂತ ಅಕಾಮಿಡೇಷನ್ ಇದೀವಿ ಗೊತ್ತಾ? ಬನ್ನಿ ಕರ್ಕೊಂಡೋಗಿ ತೋರಿಸ್ತೀವಿ, ನೀವೇ ಆಶ್ಚರ್ಯ ಪಡ್ತೀರ, ವಾವ್ ಇಂಥ ಅಕಾಮಿಡೇಷನ್ ಇದೆಯಾ ಅಂತ. ಬನ್ನಿ ಬನ್ನಿ,
ನಾವೆಲ್ಲಿದ್ದೀವಿ ಗೊತ್ತಾ? ಅಲ್ಲಿ ಮೇಲ್ಗಡೆ ಕಾಣಿಸ್ತಾ ಇದೆಯಲ್ಲ, ಅವೆಲ್ಲ ಮಾರ್ಷಿಯನ್ ಡೂಮ್ಸ್ ಬಬಲ್ ಟೆಂಟ್ ಅಂತಾರೆ. ಅಲ್ಲಿರೋದು ನಾವು. ಎಲ್ಲ ಫುಲ್ ಸುಸ್ತಾಗಿದ್ದೀರಾ? ಎಲ್ಲಿಗೆ ರೆಡಿ? ಸ್ವಿಮ್ಮಿಂಗ್ ಪೂಲ್ಗಾ? ನಡೀರಿ ನಡೀರಿ.
ಸ್ವಿಮ್ಮಿಂಗ್ ಪೂಲ್ ಬೇಡ ಇವಾಗ,
ನನಗೆ ಒಂದು ಆಶ್ಚರ್ಯ ಏನು ಅಂದರೆ, ಈ ಡೆಸರ್ಟ್ ಮಧ್ಯದಲ್ಲಿ ಇಷ್ಟೊಂದು ರೂಮ್ಗಳಿಗೆ ಎ ಸಿ, ನೀರಿನ ವ್ಯವಸ್ಥೆ, ಎಲೆಕ್ಟ್ರಿಸಿಟಿ ಅವೆಲ್ಲ ಹೆಂಗೆ ವ್ಯವಸ್ಥೆ ಮಾಡ್ತಾರೆ ಅಂತಲೇ ಗೊತ್ತಿಲ್ಲ ಗುರು. ಹೋಟೆಲ್ ರೂಮ್ಗೆ ಹೋದರೆ ನಿಮಗೆ ಗೊತ್ತಾಗುತ್ತೆ, ಒಂದೊಂದು ರೂಮು ಎಷ್ಟು ದೊಡ್ಡದಾಗಿದೆ ಗೊತ್ತಾ?
ಜೊತೆಗೆ ಸ್ವಿಮ್ಮಿಂಗ್ ಪೂಲ್ ಬೇರೆ.
ಹ್ಞೂ ಅಲ್ವಾ, ಈ ಡೆಸರ್ಟ್ ಮಧ್ಯದಲ್ಲಿ. Are you ready for the bubble tent experience?
So ನಾವಿರೋದು ಬಬಲ್ ಟೆಂಟ್ ಅಲ್ಲಿ. ಬಬಲ್ ಟೆಂಟ್ಗೆ ಪ್ರೈವೇಟ್ ಆಗಿ ಎಂಟ್ರೆನ್ಸ್ ಕೂಡ ಇದೆ. ಇದೇನ್ ನೋಡ್ತಿರಲ್ಲ, ಫುಲ್ ಬಬಲ್ ಟೆಂಟ್ಸ್, ಒಟ್ಟು ಹನ್ನೆರಡು ಬಬಲ್ ಟೆಂಟ್ ಇದೆ. ಈ ಹನ್ನೆರಡು ಬಬಲ್ ಟೆಂಟ್ ಅಲ್ಲಿ ಬರೋಬ್ಬರಿ ಎಂಟು ಟೆಂಟ್ ಅಲ್ಲಿ ನಾವೇ ಇದೀವಿ.
ಬನ್ನಿ ಮೇಲ್ಗಡೆ ಹೋಗೋಣ. ಎಂಟೆಂಟು ನಮ್ದೇನಾ?
ಎಸ್, ಇಂಥ ಸರಿಯಲ್ ಜಾಗದಲ್ಲಿ ಹತ್ ಕಡೆ ನೋಡಿದ್ರೆ ಬೆಟ್ಟ, ಇತ್ ಕಡೆ ನೋಡಿದ್ರೆ ಬೆಟ್ಟ, ಮಧ್ಯದಲ್ಲಿ ಮಾರ್ಷಿಯನ್ ಡಾಮ್. ಅಪ್ಪ, ಇಲ್ಲಿಂದ ಸ್ಟಾರ್ಟ್ ಆಗ್ತದೆ ಮಾರ್ಷಿಯಲ್ ಡಾಮು.
ಒಂದೊಂದು ರೂಮು ನೋಡಿ ಈ ಥರ ಒಳಗಡೆ ಹಂಗೆ ಕಟ್ಬಿಟ್ಟಿದ್ದಾರೆ ಅವ್ರು. ಆ್ಯಕ್ಚುಲಿ ಪ್ಲ್ಯಾಟ್ಫಾರ್ಮ್ ಮೇಲೆ ಪಾಯ ಹಾಕ್ಬಿಟ್ಟು ಸ್ಟ್ರಾಂಗಾಗಿರ್ಬೇಕಲ್ಲ, ಯಾಕಂದರೆ ಸಖತ್ ಗಾಳಿ ಬೀಸುತ್ತೆ. ಹಂಗೆ ಮೇಲ್ಗಡೆ ಹೋಗೋಣ ಬನ್ನಿ. ಒಂದು ಎರಡು ಮೂರು ನಾಲ್ಕು ಮೇಲ್ಗಡೆ ಟಾಪಲ್ಲಿರೋದು ನಮ್ಮದು, ಅದಕ್ಕೂ ಫುಲ್ ಟಾಪಲ್ಲಿದೆ
ಡೈರೆಕ್ಟಾಗಿ ಮಾರ್ಷಲ್ ಡೋಮಿಂದ ಹಾಗೆ ಬೆಟ್ಟಕ್ಕೆ ನಡ್ಕೊಂಡು ಹೋಗ್ಬಿಡ್ಬೋದು.
ಅಲ್ವಾ?
ಹ್ಞೂ,
ಹಿಂಗೆ ವ್ಯೂಗೆ ಹೋಗ್ಬೋದು. ಹೋಗೋಣ ಆಮೇಲೆ ಮೇಲ್ಗಡೆ.
ವ್ಯೂಗೆ ಹೋಗೋಣ, ಫಸ್ಟ್ ರೂಮ್ ನೋಡೋಣವಾ?
ಫಸ್ಟು ಮಾರ್ಷಲ್ ಡೂಮ್ ನೋಡೋಣ, ಹೆಂಗಿದೆ ನೋಡೋಣ ಒಳಗೋಗಿ.
ಎಸ್,
ಓ ಫುಲ್ ಲಕ್ಸುರಿ ಆಗಿದೆ ಗುರು.
ಟಟ್ಟಡ Yes yes yes.
ಸದ್ಯಕ್ಕೆ ಎ ಸಿ ಹಾಕವ್ರೆ, ತಣ್ಣಗಿದೆ
A C ಇಲ್ಲ ಅಂದ್ರೆ ಇರಕ್ಕಾಗಲ್ಲ ಇದ್ರೊಳಗಡೆ
ಅಲ್ವಾ? ಆಮೇಲೆ ಹಂಗೆ ಮೇಲ್ಗಡೆ ನೋಡಿ ಹೆಂಗಿದೆ ಅಂತ, ಫುಲ್ಲು ಮೂನ್ ನೋಡ್ಬೋದು ಅಲ್ಲಿಂದ. ಮೂನು, ಸ್ಟಾರ್ಸು, ಗೀರ್ಸು ಎಲ್ಲ ಕಾಣಿಸುತ್ತೆ.
ರೂಮ್ ಏನಪ್ಪ ನಾರ್ಮಲ್ ಆಗಿದೆ ಅಂತ ಕೇಳ್ತಿದ್ದೀರಾ, ಆದ್ರೆ ಈ ಮಾರ್ಷಿಯನ್ ಡೋಮಿಂದ ಏನಪ್ಪ ವಿಶೇಷತೆ ಅಂತ ಹೇಳಿದ್ರೆ ನೋಡಕ್ ರೆಡಿನಾ?
ಎಸ್,
ಟಟ್ಟಡಾ!
ಇಲ್ಲಿಂದ ನಮಗೆ ಫುಲ್ಲು ವ್ಯೂ ಕಾಣಿಸುತ್ತೆ. ಟಾಪಲ್ಲಿ ಬೇರೆ ಇದೀವ ನಾವು. ಆ್ಯಕ್ಚುಲಿ ಮಾರ್ಷಿಯನ್ ಡೂಮಿಂದ ವಿಶೇಷತೆನೇ ಇದು. ಮಲ್ಕೊಂಡು ನಾವು ಮೇಲ್ಗಡೆ ಸ್ಟಾರ್ಸ್ ನೋಡ್ಬೋದು, ಸೈಡ್ಸಲ್ಲಿ ಮೌಂಟನ್ ನೋಡ್ಬೋದು. ಆ್ಯಕ್ಚುಲಿ ಅದಕ್ಕೆ ಎಲ್ಲರೂ ಈ ಎಕ್ಸ್ಪೀರಿಯನ್ಸ್ ಮಾಡೋಕ್ಕೆ ಬರ್ತಾರೆ.
ಜೊತೆಗೆ ಏನು ಅಂತ ಹೇಳಿದ್ರೆ ಇದು ಡೆಸರ್ಟಲ್ಲಿ ಇದ್ರೂ ಕೂಡ ಲಕ್ಸುರಿ ಮಾಡಿದ್ದಾರೆ. ಎ ಸಿ ಇರೋದ್ರಿಂದ ತುಂಬಾ ಆರಾಮಾಗಿರ್ಬೋದು. ಬನ್ನಿ ಬಾತ್ರೂಮ್ ತೋರಿಸ್ತೀನಿ ಏನು ಲಕ್ಸುರಿ ಆಗಿದೆ ಅಂತ. ನಂಬಕ್ಕೆ ಆಗಿಲ್ಲಪ್ಪ ಈ ಡೆಸರ್ಟ್ ಇಷ್ಟೊಂದೆಲ್ಲ ಫೆಸಿಲಿಟೀಸ್ ಇದೆಯಾ ಅಂತ.
ಯಾಕಂದರೆ ಇದು ನೋಡಿ ಫೈವ್ ಸ್ಟಾರ್ ಹೋಟ್ಲು ಥರ ಇದೆ. ಅದು ಸ್ನಾನದ ಮನೆ. ಇಲ್ಲಿ ಬಂದ್ಬಿಟ್ಟು ಬಾತ್ರೂಮು, ಪ್ರಾಪರ್ ಬಾತ್ರೂಮು, ಸಿಂಕು. ನೀರು ಯಾವಾಗಲೂ ಬರುತ್ತೆ, ಬಿಸಿನೀರು ಯಾವಾಗಲೂ ಬರೋಲ್ಲ ಅಷ್ಟೇ. ಬಿಸಿನೀರು ಟೈಮಿಂಗ್ಸ್ ಕೊಟ್ಟಿದ್ದಾರೆ, ದಿನದಲ್ಲಿ ಐದು ಅವರ್ ಆರು ಅವರ್ ಬರುತ್ತೆ ಅಷ್ಟೇ. ಆದರೆ ಈ ಥರ ಡೆಸರ್ಟಲ್ಲಿ ಈ ಥರ ಮಾಡಿರೋದು ಒಂಥರ ಖುಷಿ ಕೊಡುತ್ತೆ. ಆಮೇಲೆ ಇದೆಲ್ಲ ಏನು ಅಂದ್ಕೊಂಡಿದ್ರೆ ಸ್ಪಾಂಜ್ ಥರ ಇದೆ ನೋಡಿ, ಕುಷನ್ನು, ಯಾಕಂದರೆ ಬಿಸಿ ಜಾಸ್ತಿ ಆಗಬಾರ್ದು ಅಂತ.
ಕುಶನ್.
ಆಮೇಲೆ ಎರಡು ಇದು ಕೊಟ್ಟಿದ್ದಾರೆ ಬೆಡ್ಡು, ಆಮೇಲೆ ಮಿರರು. ಸಿಂಪಲ್ಲಾಗಿ ಲಕ್ಸುರಿ ಆಗಿದೆ
ಆದ್ರೆ ರೂಮಲ್ಲ ವಿಶೇಷತೆ ಹಂಗೆ ಕಿರಣ್ ಇದ್ ಕಡೆ ತೋರಿಸು ಮತ್ತೆ ಡ್ರೂ ಹೊರಗಡೆ ತೋರಿಸು.
ನೋಡಿ, ಹಿಂಗೆ ವ್ಯೂ. ಆಮೇಲೆ ರೂಮಿಂದ ಹಿಂಗೆ ಹೊರಗಡೆ ಹೋದರೆ ತೋರಿಸ್ತೀನಿ ನೋಡಿ ವ್ಯೂ ಹೆಂಗಿದೆ ಅಂತ
ಡೈರೆಕ್ಟ್ ಆಗಿ ರೂಮ್ ಬಾಗಿಲು ತೆಕ್ಕೊಂಡು ಬೆಟ್ಟಕ್ಕೆ ಹಂಗೆ ಎಗ್ರು ಬಿಡ್ಬೋದು.
ಅಲ್ವಾ? ಎಲ್ಲೋ ಮಾರ್ಸಲ್ಲಿದ್ದೀವಿ ಅನಿಸುತ್ತೆ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಒಂದು ಎರಡು ಮೂರು ನಾಲ್ಕು ಐದು ಆರು ಇವೆಲ್ಲ ನಮ್ಮವ್ರದ್ದೇ, ಎಲ್ಲ ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವ್ರದ್ದೇ ರೂಮ್ಗಳು. ಸೊ ನೋಡಿದ್ರಪ್ಪ, ಇದೇ ಮಾರ್ಷಿಯನ್ ಡೂಮ್
ಬೆಳಿಗ್ಗೆ ಎಲ್ಲ ರೂಮಲ್ಲಿ ಇರ್ಬೋದು, ಸಂಜೆ ಹೊತ್ತು ಹಂಗೆ ಹೋಗ್ಬಿಟ್ಟು ಕಿರಣ್ ಡೈರೆಕ್ಟ್ ಆಗಿ ಬೆಟ್ಟ ಹತ್ಕೊಂಡೋಗ್ ಹೋಗ್ಬಿಡ್ಬೋದು.
ಅಲ್ವಾ? ಅಲ್ಲಿಂದ ಮೇಲ್ಗಡೆಯಿಂದ ಸನ್ಸೆಟ್ಟು ಸನ್ರೈಸು ಎಲ್ಲ ಕಾಣಿಸುತ್ತೆ.
ಬರೀ ಕಾಲಲ್ಲಿ ತಿರುಗಾಡಿದ್ರೆ ಒಂದು ಚಂದ.
ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಅವರೆಲ್ಲ ಇಲ್ಲಿ ವ್ಯೂ ಪಾಯಿಂಟ್ ಎಂಜಾಯ್ ಮಾಡ್ತಾವ್ರೆ. ಇಲ್ಲಿ ನೋಡಿ, ಅಲ್ಲೊಬ್ರು ಅಲ್ಲೊಬ್ರು. ಸರ್ ಹೇಗಿದೆ ಜಾಗ?
ಜಾಗ ಹೇಗಿದೆ? ಇಡೀ ವಾಡಿರಾಮೆ ನಮ್ದು ಅನಿಸ್ತಾ ಇಲ್ಲ ಇವಾಗ.
ಸೂಪರ್.
ಓ
ಏನಾದ್ರೂ ಮಾಡ್ಕೋಬಹುದು. ಪ್ರಪಂಚದಲ್ಲಿ ನಾವು ಎಷ್ಟೆಷ್ಟೋ ಜಾಗ ನೋಡಿದೀವಿ, ಆದ್ರೆ ಈ ಜಾರ್ಡನ್ ವಾಡಿ ರಮ್ ಡೆಸರ್ಟ್ ಬರ್ತಾರೆ ಸೆಕೆಂಡ್ ಟೈಮು. ಫಸ್ಟ್ ಟೈಮಿಗೆ ಬಂದಾಗ ಎಷ್ಟು ನಮಗೆ ಅದು ಎನರ್ಜಿ ಇತ್ತು, ಎಕ್ಸೈಟ್ಮೆಂಟ್ ಇತ್ತು, ಅದು ಇನ್ನೂ ಇದೆ.
ಆ ಎಕ್ಸೈಟ್ಮೆಂಟ್. ಆ
ಕಣ್ಣಿಗೆ ಇನ್ನೂ ಕಟ್ದಂಗಿದೆ. ಎಷ್ಟು ನೋಡಿದ್ರು ಕಣ್ ತುಂಬಿಸ್ಕೊಳಕ್ ಸಾಲ್ತಾ ಇಲ್ಲ ನಮಗೆ
ನಾವು ಲಾಸ್ಟ್ ಟೈಮ್ ಬರೀ ಒಂದ್ ಎರಡು ದಿನ ಇದ್ವಿ, ಈ ಸತಿ ಕೂಡ ಎರಡು ದಿನ ಇರ್ತೀವಿ. ಆದ್ರೂ ಅಯ್ಯೋ ಎರಡು ದಿನ ಅಷ್ಟೇನಪ್ಪ, ಇನ್ನೂ ಜಾಸ್ತಿ ಇರ್ಬೇಕು ಈ ಜಾಗದಲ್ಲಿ ಅಂತ ಅನಿಸ್ತಾ ಇದೆ. ಅಷ್ಟು ಬ್ಯೂಟಿಫುಲ್ ಆಗಿದೆ, ಅಷ್ಟು ನೇಚರ್ ವಂಡರ್ ಇದು ಮಾತ್ರ. ಜೊತೆಗೆ ನಾವು ಉಳ್ಕೊಂಡಿರೋದು ಬಂದು ಮಾರ್ಷಿಯನ್ ಡೋಮ್ ಟೆಂಟ್. ನಾರ್ಮಲ್ ಟೆಂಟ್ಗಿಂತ ಮಾರ್ಷಿಯನ್ ಡೋಮ್ ಟೆಂಟ್ ಎಂತಕ್ಕೆ ಡಿಫರ್ ಆಗುತ್ತೆ ಅಂತ ಹೇಳಿದ್ರೆ ಎಕ್ಸ್ಪೀರಿಯನ್ಸ್.
ಎಕ್ಸ್ಪೀರಿಯನ್ಸ್. ಅದಕ್ಕೆ ನೋಡಿ ಹಿಂಗೆ ಕೂತ್ಕೊಂಡಿದ್ವಿ, ಅದೇ ನಮ್ಮ ಟೆಂಟು ಕೆಳಗಡೆ ಕಾಣಿಸ್ತಾ ಇರೋದು. ಆ ಟೆಂಟಲ್ಲಿ ಸ್ಕ್ರೀನ್ ತಕ್ಕೊಂಡು ವ್ಯೂ ನೋಡ್ತಾ ಇರ್ಬೋದು.
ಅದ್ಭುತ ಜಾಗ ಗುರು, ಎಷ್ಟು ಸರಿ ಬಂದರೂ ಕಣ್ ತುಂಬಿಸ್ಕೊಳಕ್ಕಾಗಲ್ಲ ಅಲ್ವಾ ಆಶಾ?
ಅದೇ ಬ್ಯೂಟಿ. ಒಂದೊಂದ್ ಕಡೆ ನೋಡಿದ್ರು ಒಂದೇ ತರ ಕಲರ್ ಚೇಂಜ್ ಆಗುತ್ತೆ. ಸನ್ಸೆಟ್ ಆದಾಗ ಒಂಥರ ಕಲರ್ ಇರುತ್ತೆ ಬೆಟ್ಟಗಳು, ಸನ್ ರೈಸ್ ಆದಾಗ ಒಂಥರ ಕಲರ್ ಇರುತ್ತೆ. ಇವಾಗ ನೀವು ನೋಡ್ತಾರ ರೆಡ್ ಕಲರ್ ಇದೆ, ಅದ್ ಕಡೆ ತಿರ್ಗ್ಸು ಕಿರಣ, ಆರೆಂಜ್ ಕಲರ್ ಇದೆ ಅಲ್ಲಿ
ಅಲ್ವಾ? ಈ ಕಡೆ ಒಂದು ಕಲರು, ಈ ಕಡೆ ಒಂದು ಕಲರು, ಅಬ್ಸರ್ವ್ ಮಾಡಿ ಹಂಗೆ.
ಇದು ಬಂದು ಲಕ್ಸುರಿ ಜಾರ್ಡನ್ ಟ್ರಿಪ್. ಇದ್ರೊಳಗೆ ಮಾರ್ಷನ್ ಡಾಮಿನೆಂಟ್ ಇರ್ತೀವಿ, ಫೋರ್ ಸ್ಟಾರ್ ಅಕಾಮಿಡೇಷನ್ಸ್ ಇರ್ತೀವಿ, ಯೂನಿಕ್ ಸ್ಟೇಲ್ ಇರ್ತೀವಿ, ಅದ್ರ ಜೊತೆಗೆ ಯೂನಿಕ್ ಪ್ಲೇಸಸ್ ಕೂಡ ನೋಡ್ತಿರ್ತೀವಿ.
ನೀವೇನಾದರೂ ನಮ್ಮ ಜೊತೆ ಈ ಥರ ಗ್ರೂಪ್ ಟ್ರಿಪ್ಪಿಗೆ ಬರ್ಬೇಕಂದ್ರೆ ಬೇಗ ಈ ನಂಬರ್ ಕಾಲ್ ಮಾಡಿ,
ನಿಮ್ಮ ಸ್ಲಾಟ್ನ ಬುಕ್ ಮಾಡ್ಕೊಳ್ಳಿ. ಹಾಗೆ ಅಲ್ಲಿ ಚಾಂದಿನಿ ಚಾಂದಿನಿ ಅಂತ ಡ್ಯಾನ್ಸ್ ಕೂಡ ಆಡ್ತಾ ಇರಲಿ. ಸ್ಟೆಪ್ ಹಾಕಿ ಹೇಳು ಚಾಂದಿನಿ ಸ್ಟೆಪ್ಗೆ
ಡ್ಯಾನ್ಸ್ ಆಡಿ ಸಾಂಗು. ಚಾಂದಿನಿ ಚಾಂದಿನಿ ಚಲಿ ಗೈ ಚಾಂದಿನಿ.
ಬೆಲ್ಲಿ ಡ್ಯಾನ್ಸ್ ಆಡ್ಬೇಕು. ಅಲ್ಲಿ ರೀಲ್ ಶೂಟಿಂಗ್ ನಡೀತಾ ಇದೆ,
ಇಲ್ಲಿ ನೋಡಿದ್ರೆ ರೀಲ್ ಶೂಟಿಂಗ್ ನಡೀತಾ ಐತೆ, ಅಲ್ಲಿ ನೋಡಿದ್ರೆ ಡ್ಯಾನ್ಸ್ ನಡೀತಾ ಐತೆ, ಅಲ್ಲಿ ಫೋಟೋ ಶೂಟ್ ನಡೀತಾ ಐತೆ.
ಅಲ್ಲಿ ಇನ್ನೊಂದು ರೀಲ್ ಶೂಟಿಂಗ್ ಬರ್ತಾರೆ.
ಅಪ್ಪ, ಫೋಟೋ ಶೂಟು ಎಲ್ಲ ನಡೀತಾ ಚೆನ್ನಾಗಿ. ನಿಮ್ಗೆ ಇದು ನೋಡಿದ್ರೆ ಏನ್ ಜ್ಞಾಪನ ಬರುತ್ತೆ? ಮಂಗಳ ಗ್ರಹ. ಮಹಿಳಾ ಮಣಿಯರೆಲ್ಲ ಚೆನ್ನಾಗಿ ಡ್ರೆಸ್ ಹಾಕೊಂಡು ಬಂದ್ಬಿಟ್ಟಿದ್ದಾರೆ ಫೋಟೋ ಶೂಟ್ ಎಲ್ಲ ನಡ್ಸಕ್ಕೆ. ಇಲ್ಲಿ ಪಾಪ ಹುಡುಗರೆಲ್ಲ ಕುತ್ಕೊಂಡು ಫೋಟೋಸ್ ತೆಗಿತಾವ್ರೆ. ಆಯ್ತಾ ಫೋಟೋಸ್ ಎಲ್ಲ ತೆಗ್ದಿದ್ದು? ಇವಾಗ ಇಲ್ಲಿ ಮೇಲ್ಗಡೆ ಬಂದು ಪಾಪ ಎಲ್ಲ ಫೋಟೋ ಶೂಟ್ ಮಾಡ್ಕೊಂಡ್ರಲ್ಲ, ಅವ್ರು ಇಳಿಯೋ ಕಷ್ಟ ನೋಡೋಣ ಒಂದ್ ಸ್ವಲ್ಪ. ಫೋಟೋಸು ಚೆನ್ನಾಗಿ ಬರೋದು ಇಂಪಾರ್ಟೆಂಟ್ ಅಲ್ಲ, ಆದರೆ ಅದಕ್ಕೆ ಬರೋಕ್ಕೆ ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ ನೋಡುವ ಬನ್ನಿ. ಇವಾಗ ನೋಡಿ, ವಿಡಿಯೋ ತಗೊಳ್ಳೋದು ಫೋಟೋ ತಗೊಳ್ಳೋದು ಸುಲಭ ಅಲ್ಲ, ಫೋಟೋ ಮಾತ್ರ ಚೆನ್ನಾಗಿ ತಗೊಂಬಿಟ್ರೆ ಅದು ಇವಾಗ ಸಾಹಸ ಪಡ್ತಾರ ನೋಡಿ ಇವ್ರು ಇಳಿಯೋಕ್ಕೆ. ಲೈನಲ್ಲಿ ಬನ್ನಿ ಒಬ್ರೆ, ಎಲ್ಲರಿಗೂ ಪ್ರಸಾದ ಸಿಗುತ್ತೆ ದರ್ಶನಕ್ಕೆ. ದರ್ಶನ ತಗೊಂಡು ಆಮೇಲೆ ಪ್ರಸಾದಕ್ಕೆ ಬನ್ನಿ ಎಲ್ಲರೂ. ನಾಳೆ ಬೆಳಗ್ಗೆ ಸನ್ರೈಸಿಗೆ ಬರಬೇಕು ತಿರ್ಗಾ ಇಲ್ಲಿಗೆ. ಸ್ವಾಗತ ಸುಸ್ವಾಗತ ವಾಡಿ ರೂಮ್ ಡೆಸರ್ಟ್ಗೆ. ಓಹೋ, ಏನಿದು
ಕಿರಣ್, ಡೆಸರ್ಟ್ ಅಲ್ಲಿ ಇದೀವಿ ಅನಿಸ್ತಾ ಇದೆ ನಿನಗೆ?
ಅಲ್ಲ, ಡೆಸರ್ಟಲ್ಲಿ ಇದ್ದೀವಿ ಅಂತಾನೆ ಅನ್ನಿಸ್ತಲ್ಲ ಗುರು ನಮಗೆ, ಅಷ್ಟು ಲಕ್ಸುರಿಯಾಗಿ ಮಾಡಿದ್ದಾರೆ.
ಯಾವ್ದೋ
ಏನೇನಿದೆ ಚಿನ್ನು?
ಈ ಇಡೀ ಸೆಕ್ಷನ್ಸೇ ಉಪ್ಪಿನಕಾಯಿ, ಪಿಕ್ಕಲ್ಸು ಮತ್ತೆ ಇವ್ರದ್ದು ಇದು ವೆಜಿಟೇ ಟ್ರೆಡಿಷನಲ್ ಫುಡ್ಡು,
ಟ್ರೆಡಿಷನಲ್ ಫುಡ್ಸು, ಪಿಕ್ಕು ಹೆಂಗೆ ಹಿಂಗೆ ತಿರುಗಿಸಿದ್ರೆ ಈರುಳ್ಳಿ ಸಲಾಡು ಅದು ಇದು ಎಲ್ಲ ಮಾಡಿದ್ದಾರೆ.
ಎಲ್ಲಾ ಥರ ಸಲಾಡು. ಈ ಸೆಕ್ಷನ್ ಏನ್ ಕಿರಣ?
ಈ ಸೆಕ್ಷನ್ನು ಸಲಾಡೆ ಅಶ, ಹುಮ್ಮಸ್ಸು ಸಲಾಡು ಅವೆಲ್ಲ ಇಟ್ಟಿದ್ದಾರೆ.
ಓಕೆ, ಓ
ಆಮೇಲೆ ಹಿಂಗೆ ಬಂದರೆ ಇದು ಸಲಾಡಾ, ಎಷ್ಟು ಅಲ್ವಾ, ಎಷ್ಟು ಥರ ಸಲಾಡ್ಗಳು ಇಟ್ಟವ್ರೆ ಗುರು,
ಡಿಫ್ರೆಂಟ್ ಡಿಫ್ರೆಂಟ್ ಸಲಾಡು ಕಿರಣ. ಖಂಡಿತ ನಾವು ಡೆಸರ್ಟ್ ಅಲ್ಲಿ ಇದೀವಿ ಅಂತ ಅನಿಸ್ತಾನೆ ಇಲ್ಲ ಮಾತ್ರ.
ನೋಡಕ್ ಒಂದ್ ಎರಡು ಕಣ್ಣು ಸಾಲದು. ಆಮೇಲೆ ಹಿಂಗೆ ಬಂದರೆ ಏನಿದು?
ಓಪನ್ ಮಾಡೋಣ ಏನು ಅಂತ.
Yes, rice, steamed rice,
rice, steam rice ಜೊತೆಗೆ ಸ್ಪೆಗಟಿ, vegetable ವೆಜಿಟೇರಿಯನ್ಸ್ಗೆ.
spaghetti, vegetarian ಎಲ್ಲ. ಹಿಂಗೆ ತಿರುಗಿಸಿದ್ರೆ ಇದು ವೆಜಿಟೇರಿಯನ್ನು.
ಓ, ಇದು ವೆಜಿಟೇರಿಯನ್.
ಓಹೋ ಹೋ.
ವೆಜಿಟೇರಿಯನ್ಸ್ಗೂ ಲಾಟ್ ಆಫ್ ಆಪ್ಷನ್ಸ್.
ಆಮೇಲೆ ಹಿಂಗೆ ಬಂದರೆ
Meat balls, Dessert section ನೋಡಿ ಕಣೆ ಎಷ್ಟಿದೆ ಅಂತ.
meat balls ಲ್ಯಾಂಬ್ದು. ಓಹೋ, ಇವೆಲ್ಲ ಡೆಸರ್ಟ್ಸಾ?
ಎಸ್,
ಎಲ್ಲ ಜಾರ್ಡೇನಿಯನ್ ಡೆಸರ್ಟ್ಸ್ ಗುರು. ಏನು ಅಂತನೂ ಗೊತ್ತಾಗ್ತಾ ಇಲ್ಲ ನನಗೆ, ಅಷ್ಟು ಸಖತ್ತಾಗಿದೆ ಗುರು ಎಲ್ಲ
ವೆರೈಟೀಸ್ ಆಫ್ ಸ್ವೀಟ್ಸ್ ಮಾತ್ರ ಇದೆ ಮಾತ್ರ. ಇದೊಳ್ಳೆ ಒಳ್ಳೆ ಜಾಮೂನ್ ಆಗಿರ್ಬೋದು, ಜಿಲೇಬಿ ಆಗಿರ್ಬೋದು, ಆ ಥರ ಇದಾವೆ. ಪುಡಿಂಗ್ಸ್ ಆಗಿರ್ಬೋದು, ಬಿಸ್ಕೆಟ್ಸ್ ಆಗಿರ್ಬೋದು, ಹೇಳಕ್ಕೇನು ಕಾಣಿಸಲ್ಲ, ಕಣ್ಣುಗಂತೂ ಕುಕ್ಕಂಗಿದೆ ಮಾತ್ರ ಡೆಸರ್ಟ್ಸು.
ಅಲ್ವಾ? ಆಮೇಲೆ ನಿಮಗೆ ನೋಡಿ ಹೆಂಗೆ ಲಕ್ಸುರಿ ಆಗಿದೆ. ನಿಮ್ಗೆಲ್ಲಾದರೂ ನಾವು ಇಲ್ಲಿ ಮರುಭೂಮಿಯಲ್ಲಿ ಇದ್ದೀವಿ ಅನ್ನಿಸ್ತಾ ಇದೆಯಾ ನಿಮಗೆ? ಮರುಭೂಮಿ ಅಂತೂ ಅನ್ನಿಸ್ತಾ ಇಲ್ಲ ನಿಮಗೆ, ಆದರೆ ಅಷ್ಟು ಸಖತ್ತಾಗಿದೆ ಗುರು.
ಆದ್ರೆ ಸರ್ಪ್ರೈಸ್ ಏನ್ ಗೊತ್ತಾ, ಇವಾಗ ಇವರು ಜಾರ್ಡನ್ ಟ್ರೆಡಿಷನ್ ಆಗಿ ಒಂದು ಕುಕ್ ಮಾಡ್ತಾರೆ.
ಹ್ಞೂ,
ಚಿಕನ್ ಆಗಲಿ, ಮೀಟ್ ಆಗಿರ್ಬೋದು ಅಥವಾ ವೆಜಿಟೇಬಲ್ ಆಗಿರ್ಬೋದು, ಅದನ್ನ ಭೂಮಿಯಲ್ಲಿ ಕುಕ್ ಮಾಡ್ತಾರೆ. ಅದನ್ನ ನೋಡಕ್ ಹೋಗೋಣ. ಆ ಕುಕ್ ಮಾಡಿದಂಥ ಟ್ರೆಡಿಷನ್, ಬೆಡೋವಿನ್ ಟ್ರೆಡಿಷನ್ ಅದು.
ಭೂಮಿ ಕೆಳಗಡೆ ಅಡುಗೆ ಮಾಡ್ತಾರಂತೆ, ನೋಡೋಣ ಹೆಂಗಿದೆ ಅಂತ. ಇವರು ಜಾರ್ಡನ್ ಅಲ್ಲಿ ಭೂಮಿಯ ಕೆಳಗಡೆ ಅಡುಗೆ ಮಾಡೋದು ಹೆಂಗ್ ಮಾಡ್ತಾರೆ ನೋಡೋಣ. ಅವ್ರ ವೆರೈಟಿ ಏನು, ಏನು ಕುಕ್ ಮಾಡ್ತಾರೆ, ಕುಕ್ ಮಾಡುವ ವಿಧಾನ ಏನು ನೋಡೋಣ. ಓ, ತೆಗೆದ್ರು ತೆಗೆದ್ರು ತೆಗೆದ್ರು. ಅದು ಒಳಗಡೆ ಮರಳು ಗಿರಳು ಹೋಗ್ಬಾರ್ದು ಅಂತ ಕ್ಲೀನಾಗಿ ಕ್ಲೀನ್ ಮಾಡ್ತಾವ್ರೆ ನೋಡಿ. ಓ, ತೆಗೆದ್ರು ತೆಗೆದ್ರು. ಓ, full chicken, barbecue chicken. Oh full, oh layer layer ಗುರು. ಸೊ ಏನೇನಿದೆ ಅಂತ ತೋರಿಸ್ತಾರೆ ಈಗ. ಇದು ರೈಸು, ಬಿರಿಯಾನಿ ರೈಸು,
ಆಲೂಗೆಡ್ಡೆ, ಚಿಕನ್,
ಆಲೂಗೆಡ್ಡೆ, chicken. So we eat this
ಆ ರೈಸ್ಗೆ ಏನ್ ಗೊತ್ತಾ ಕಿರಣ, ಫುಲ್ ಫ್ಯಾಟ್ ಎಲ್ಲ ಹೀರ್ಕೊಂಡ ರೈಸ್ ಆಗಿರುತ್ತೆ, ಫುಲ್ ಟೇಸ್ಟ್ ಇರುತ್ತೆ ರೈಸ್ ಮಾತ್ರ.
ಅಲ್ವಾ?
Thank you, thank you guys, thank you.
Thank you, thank you.
ಎರಡು ದಿನ ವಾಡಿರಮ್ ಡೆಸರ್ಟ್ ಸುತ್ತಾಡಿ ಬಬಲ್ ಟೆಂಟ್ಸ್ ಎಂಜಾಯ್ ಮಾಡ್ಕೊಂಡು ನಮ್ಮ ಮೂರನೇ ದಿನ ಪ್ರಯಾಣ ಬೆಳೆಸ್ತಾ ಇದೀವಿ ಇವಾಗ.
ಎಲ್ಲಿಗೆ ಹೋಗ್ತಾ ಇದೀವಿ ಗೊತ್ತಾ? ಇದು one of the lowest point of the earth. ಇಡೀ ಭೂಮಿಯಲ್ಲೇ ಅತಿ ಕೆಳಗಡೆ ಇರೋ ಜಾಗ. Seven hundred metres below sea level ಇದೆ ಅಂತ ಅದ್ಭುತವಾದ ಜಾಗ ಯಾವ್ದು ಹೇಳಿ ನೋಡೋಣ.
Dead Sea.
Dead Sea. Dead ಸಿಗೆ ನಮ್ಮ ರೋಡ್ ಟ್ರಿಪ್ ಜರ್ನಿ ಕಂಟಿನ್ಯೂ ಮಾಡ್ತಾ ಇದೀವಿ. ನಮ್ಮ ಗ್ರೂಪ್ ಅವರೆಲ್ಲ ಎನರ್ಜಿ ಹೆಂಗಿದೆ ನೋಡೋಣ. Hello, good morning.
Good morning.
ಇವ್ರು ನಮ್ಮ Lovely driver Abdullah ಅಂತ. ನಮ್ಮನ್ನ ಸೇಫ್ ಆಗಿ ಇವರೇ ಕರ್ಕೊಂಡು ಹೋಗ್ತಾ ಇರೋದು ಇಡೀ ಜಾರ್ಡನ್ ಅಲ್ಲಿ. ಎನರ್ಜಿ ಇದೆಯಾ? ಎಲ್ಲಿಗೆ ಹೋಗ್ತಾ ಇದೀವಿ ಇವತ್ತು? Dead Sea. It's a lowest point on earth. ಇಡೀ ಭೂಮಿಯಲ್ಲೇ ನಾವು ಅತಿ ಕೆಳಗಡೆ ಜಾಗದಲ್ಲಿ ಇವಾಗ ಅಲ್ಲಿ ಇರಕ್ಕೆ ಹೋಗ್ತಾ ಇದೀವಿ.
ಸ್ವಲ್ಪ ಬೆಳ್ಳಗಾಗ್ಬಿಟ್ಟು ಹೋಗೋಣ, ಫುಲ್ ಟ್ಯಾನ್ ಅಂತೂ ಆಗಿರ್ತೀವಿ. ಓಕೆ then, and ಹೋಗಿ ಒಂದು ಹತ್ತು ನಿಮಿಷ ಚೆಕ್ ಇನ್ ಆಗ್ತೀವಿ. Thank you.
ಹೋಟೆಲ್ಗೆ ಹೋಗೋಕ್ಕೂ ಮುಂಚೆ ಎಲ್ಲ ಚೆಕ್ ಇನ್ ಆಗೋಣ. ಚೆಕ್ ಇನ್ ಆಗ್ಬಿಟ್ಟು ಆಮೇಲೆ ಹೇಳ್ತೀನಿ ಏನು ಪ್ರೋಸೆಸ್ಸು, ಎಲ್ಲಿ ಡೆಡ್ ಸಿಯಲ್ಲಿ ಏನು ಮಾಡಬೇಕು. ಮೇಡಮ್ ರೆಡಿನಾ ನೀರಲ್ಲಿ ತೇಲಕ್ಕೆ?
Yes sir, ready.
ನೀರಲ್ಲಿ ರೆಡಿನಾ? ಬನ್ನಿ ತೇಲ್ತಾರಣ. ಗೈಸ್ ಬೇಗ ಬನ್ನಿ, ಐದು ಗಂಟೆಗೆ ಹೋಗ್ಬಿಟ್ಟು ಡೆಡ್ ಸಿಯಲ್ಲಿ ಮುಳುಗೋದು ಬೇಡ, ತೇಲೋಣ. ಬಾಯ್ ಬಾಯ್. ಭೂಮಿಯ ಅತ್ಯಂತ ಲೋವೆಸ್ಟ್ ಪಾಯಿಂಟ್, ಇಡೀ ಪ್ರಪಂಚದಲ್ಲಿ ಯಾರ್ಯಾರು ಇದ್ದೀರಲ್ಲ ಅವರೆಲ್ಲರಿಗೂ ಲೋವೆಸ್ಟ್ ಪಾಯಿಂಟಲ್ಲಿ ನಾವೀಗ ಸದ್ಯಕ್ಕಿದ್ದೀವಿ.
ಕಿವಿ ಇವಾಗ ಓಪನ್ ಆಯ್ತು, ಕ್ಲೋಸ್ ಆಗ್ಬಿಟ್ಟಿತ್ತು.
ನಮ್ಮವರು ಅಷ್ಟೇ ಅಲ್ವಾ? ನಿಮಗೂ ಕಿವಿ ಓಪನ್ ಆಗೋದು ಕ್ಲೋಸ್ ಆಗೋದು ಆಗ್ತಾ ಇದೆಯಾ?
ಪ್ರಪಂಚದಲ್ಲಿ ಎಷ್ಟೇ ಜನ ಇದಾರಲ್ಲ, ಅವರೆಲ್ಲಾನು ಬಿಟ್ಟರೆ ಅವರೆಲ್ಲರಿಗೂ ನಾವೇ ಭೂಮಿಯ ಲೋಯೆಸ್ಟ್ ಪಾಯಿಂಟಲ್ಲಿ ಇರೋದು ಇವಾಗ ಸದ್ಯಕ್ಕೆ.
ಡೆಡ್ ಸಿಗೆ ಸ್ವಾಗತ ಸುಸ್ವಾಗತ. ಏನಪ್ಪ ಡೆಡ್ ಸಿಗೆ ಸ್ವಾಗತ ಅಂತೀರಾ? ಬನ್ನಿ ರೂಮ್ ಟು ರೂಮ್ ಕೊಡ್ತೀವಿ ಫಸ್ಟ್, ಆಮೇಲೆ ಡೆಡ್ ಸಿ ತೋರಿಸ್ತೀವಿ.
ನಾವಿರೋದು ಫೋರ್ ಸ್ಟಾರ್ ಹೋಟೆಲ್ಲು. ಇಲ್ಲಿ ಬೆಡ್ ಇದೆ, ಆಮೇಲೆ ಇಲ್ಲಿ ಟಿ ವಿ ಇದೆ, ಸಿಂಪಲ್ಲು. ಆದರೆ ಅದೆಲ್ಲ ಇಂಪಾರ್ಟೆಂಟು. ಇಂಪಾರ್ಟೆಂಟ್ ಏನು ಗೊತ್ತಾ?
ಬನ್ನಿ ಬನ್ನಿ ಬನ್ನಿ.
ಟಡ ಟಡ, welcome to the Dead Sea ಅಲ್ಲ.
wow,
ಓ, ಸ್ವಿಮ್ಮಿಂಗ್ ಪೂಲ್ ಇಲ್ಲೇ ಇದೆ ಅಲ್ವಾ?
ಹಿಂಗಿಂದ ಜಂಪ್ ಹೊಡೆದ್ಬಿಡ್ದು ಕಿರಣ ಸ್ವಿಮ್ಮಿಂಗ್ ಪೂಲ್ಗೆ. ಸ್ವಿಮ್ಮಿಂಗ್ ಪೂಲ್ ಅಲ್ಲ ಕಿರಣ, ನೀನು ನೋಡ್ತಾ ಇದ್ದದು ಡೆಡ್ ಸಿ, ಅದು ಮುಂದೆ ನೋಡ್ತಾ ಇರೋದು.
ಓ ಅಲ್ವಾ, ನಿಮ್ಗೆ ಹಿಂಗೆ ದೂರದಲ್ಲಿ ಕತ್ಲಾದ್ಮೇಲೆ ಕಾಣಿಸುತ್ತೆ. ಆ ಡೆಡ್ ಸಿ ಎಂಡಲ್ಲಿ ನಿಮಗೆ ಇಸ್ರೇಲ್ ಕಾಣಿಸುತ್ತೆ. ಟೆಂಪ್ರೇಚರ್ ಎಷ್ಟಿದೆ ಆಶಾ?
ಮೂವತ್ತೆಂಟು ಡಿಗ್ರಿ.
ಮೂವತ್ತೆಂಟು ಡಿಗ್ರಿ ಇದೆ ಸದ್ಯಕ್ಕೆ. ಎಲ್ಲರೂ ಹೆಂಗ್ ಬಿತ್ಕೊಂಡವ್ರು ನೋಡಿ ಬಿಸಿಲಿಗೆ ಫುಲ್ಲು
ಇರ್ಬರೆಲ್ಲ ಸ್ವಿಮ್ಮಿಂಗ್ ಪೂಲ್ ಎಲ್ಲ ಇದ್ದಾರೆ.
ಅಲ್ವಾ? ಚೆನ್ನಾಗಿದೆಯಲ್ಲ ಆಶಾ ಹೋಟೆಲ್ ರೂಮು?
ಹೋಟೆಲ್ ರೂಮ್ ತುಂಬಾ ಚೆನ್ನಾಗಿದೆ.
ಬಾತ್ರೂಮ್ ನೋಡೋಣ ಹೇಗಿದೆ. ನಮ್ಮ ಬ್ಯಾಗ್ ಬಂತಾ?
ಎಸ್.
ಎಸ್, ಇದು ಬಾತ್ರೂಮು. ಏನು ಸಿಂಪಲ್ ಆಗಿದೆ ಬಾತ್ರೂಮ್, ಏನು ಅದು ಫುಲ್ ಸ್ಟ್ಯಾಂಡರ್ಡ್ ಆಗಿಲ್ಲ, ನಾರ್ಮಲ್ಲು. ಆಮೇಲೆ ಇಲ್ಲಿ ಈ ಥರ ಶವರ್ ಅಷ್ಟೇ.
ಓ ಕಿರಣ್, ಇನ್ನೊಂದು ಏನ್ ಗೊತ್ತಾ ಫೆಸಿಲಿಟಿ ಕೊಟ್ಟಿದ್ದಾರೆ ಈ ಹೋಟ್ಲ್ ಅವ್ರು ನಮಗೆ.
ಹಾಂ
ಡೆಡ್ ಸಿಗೆ ಇಲ್ಲಿಂದ ನಡ್ಕೊಂಡು ಹೋಗ್ಬೇಕು ಅಷ್ಟು ದೂರ, ಒಂದ್ ನೂರು ಮೀಟ್ರು. ಆದ್ರೆ ನಡೆಯೋದು ಬೇಡ ಅಂತ ಹೇಳ್ಬಿಟ್ಟು ಶಟಲ್ ಬಸ್ ಹೋಗ್ತಿದ್ದಾರೆ ರೋಡಲ್ಲಿ.
ಹಾಂ ಹಾಂ ಹಾಂ
ಆ ಥರ ಶಟಲ್ ಬಸ್ ಫೆಸಿಲಿಟೀಸ್ ಕೊಟ್ಟಿದ್ದಾರೆ.
ಓಕೆ ಓಕೆ
ಸೊ ಮೂರ್ ಮೂರು ನಿಮಿಷಕ್ಕೆ ಶಟಲ್ ಬಸ್ ಇರುತ್ತೆ. ಸೊ ಯಾವಾಗ ಬೇಕಾದ್ರೂ ಹೋಗ್ಬೋದು, ಯಾವಾಗ ಬೇಕಾದ್ರೂ ಬರ್ಬೋದು ಡೆಡ್ ಸಿಗೆ. ಡೈರೆಕ್ಟ್ ಆಕ್ಸೆಸ್, ಪ್ರೈವೇಟ್ ಆಕ್ಸೆಸ್ ಇದು, ಬೇರೆಯವರೆಲ್ಲ ಬರ್ಲಿಕ್ಕೆ ಆಗಲ್ಲ.
Okay super. ನಾವೀಗ ಡೆಡ್ ಸಿಯಲ್ಲಿ ಮುಳುಗಕ್ಕೆ ಹೋಗ್ತಾ ಇದೀವಿ. ಮುಳುಗಕ್ ಎಲ್ಲರೂ ತೇಲಕ್ ರೆಡಿನಾ?
ಮುಳುಗಲ್ಲ ಗುರು, ತೇಲ್ತೀವಿ. ಡ್ರೈವರ್ ಕರ್ಕೊಳಪ್ಪ ಫಸ್ಟ್, ಅವರೇ ಬಿಟ್ಟು ಹೋಗ್ತಾರೆ.
ಬಾಸ್ ಡ್ರೈವರ್ driver
Driver
ಬಲ್ಲ ಬಲ್ಲ.
ಪ್ರಪಂಚದಲ್ಲೇ one of the unique experience.
Driver full Hindi ಆಡಾಕ್ಬಿಟ್ಟು ಜಮ ಜಮಾಸ್ತವ್ರೆ.
ಹೌದಾ?
ಹಾ, ಮೆಹಬೂಬ್ ಮೇರೆ ಮೆಹಬೂಬ್ ಮೇರೆ ಅಂತ.
ಎಲ್ಲರೂ ಎಕ್ಸೈಟೆಡ್ ಆಗಿದ್ದೀರಾ ಇದನ್ನ ನೋಡಕ್ಕೆ? ಆದ್ರೆ ಏನ್ ಗೊತ್ತಾ, ತುಂಬಾ ಹುಷಾರಾಗಿರ್ಬೇಕು. ಇದು ನೀರು ಸಖತ್ ಸಾಲ್ಟ್ ಕಂಟೆಂಟ್ ಇರುತ್ತೆ. ಕಣ್ಣು, ಮೂಗು, ಬಾಯಿ, ತಲೆಗೆ ಕೂದ್ಲೋದ್ರೆ ಹೊಗೆ. ಸೊ ಹೊಗೆ ಆಗ್ದಿರಂಗೆ ಸೇಫ್ ಆಗಿರ್ಬೇಕು ನಾವು. ಸೇಫ್ ಆಗಿರ್ತೀರಾ?
ಏಂತಕ್ಕೆ ಅಂದ್ರೆ ಎಪ್ಪತ್ತು ಮಿನರಲ್ಸ್ ಇರುತ್ತೆ ಈ ನೀರಲ್ಲಿ, ಎಪ್ಪತ್ತು ತರ ಮಿನರಲ್ಸ್ ಇರುತ್ತೆ. ಸೊ ಅಷ್ಟು ಒಳ್ಳೇದು. ಏಳ್ಸಿ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ, ಅದಕ್ಕೋಸ್ಕರ. ಆದ್ರೆ ಶವರ್ ಇರುತ್ತೆ. ಸೊ ಮಸ್ತ್ ಮಜಾ ಮಾಡೋಣ.
ನಾವ್ ಹಿಂಗೆ ಹೋದ್ರೆ ಸ್ಟ್ರೈಟ್ ಕಾಣಿಸ್ತಾ ಇದೆಯಲ್ಲ ನಮ್ಮ ಎದುರುಗಡೆ, ಅದೇ ಡೆಡ್ ಸಿ. ಸೊ ಅಲ್ಲಿಗೆ ಹೋಗ್ಬೇಕು. ಆಮೇಲೆ ಈ ಬಾರ್ಡರ್ ಕ್ರಾಸ್ ಮಾಡಿ ಹಂಗೆ ಹೋದ್ರೆ ಅದು ಬಂದ್ಬಿಟ್ಟು ಇಸ್ರೇಲ್. ಓ, ಅಲ್ಲಿ ನಮ್ಮದೇ ಅನ್ಸುತ್ತೆ ಫುಲ್ ಅಲ್ಲಿರೋದು. ಅಲ್ಲೋಗ್ಬಿಟ್ಟು ಮಣ್ಣಿರುತ್ತೆ, ಅವೆಲ್ಲ ಬಳ್ಕೊಂಡು ನೀರಲ್ಲಿ ತೇಲಾಡ್ಬೋದು ನಾವೀಗ. ಭೂಮಿಯ ಅತ್ಯಂತ ಕೆಳ ಜಾಗಕ್ಕೆ ಸ್ವಾಗತ ಸುಸ್ವಾಗತ. ಇಡೀ ಭೂಮಿಯಲ್ಲೇ ಇದು ಅತ್ಯಂತ ಕೆಳಗೆ ಇರುವ ಜಾಗ. ಅಂದರೆ
ಎಷ್ಟು ಕೆಳಗಡೆ ಅಂತ ಕೇಳ್ಬೋದು. ಬಂದ ಕೆಳಗಡೆ ಇರೋ ಜಾಗ ಕೆಳಗಡೆ ಇರೋ ಜಾಗ ಅಲ್ವಾ? ಸಿ ಲೆವೆಲ್ ಇರುತ್ತಲ್ಲ, ಸಿ ಲೆವೆಲ್ಗಿಂತ ಮೈನಸ್ ನಾನೂರು ಮೀಟರ್ ಕೆಳಗಡೆ ಇದೀವಿ ನಾವ್ ಇವಾಗ.
ಸಿ ಲೆವೆಲ್ಲು ನಾನೂರು, four hundred meters below sea level, the lowest point on earth. So ಹಂಗೆ ನಾವು ಇವಾಗ ತೇಲ್ತೀವಿ. ರಿಚುವಲ್ ಏನು ಗೊತ್ತಾ, ಒಂದ್ಸರಿ ನೀರಲ್ಲಿ ಬಿದ್ದಿ ಬಂದು ಆಮೇಲೆ ಕ್ಲೇ ಹತ್ಕೊಂಡು ಹಚ್ಕೊಂಡು ತಿರ್ಗಾ ಹೋಗಿ. ಸರ್ ಹೆಂಗೈತೆ ಅದು ನೀರು?
ಒಂಥರ
ಆಯಿಲ್ ಥರ ಇದೆ ಅಲ್ಲ, ಆಯಿಲ್ ಥರ.
ಆಯಿಲ್ ತರ ಅದೇ.
ಆಯಿಲ್ ಆಯಿಲ್
ಡೆನ್ಸಿಟಿ ಜಾಸ್ತಿ, ಡೆನ್ಸಿಟಿ.
ನೋಡಿ, ಏನು ಮುಳುಗ್ತಾನೆ ಇಲ್ಲ.
ಕಾಲೆರಡು ಮೇಲೆ ಆರಾಮಾಗಿ ಆರಾಮಾಗಿ.
ಆರಾಮ್.
ಆಯಿಲ್ ಆಯಿಲ್ ಈ ತರ ಸಾಲ್ಟ್ ಆಯಿಲಿ
ಇದು ನಲವತ್ತು ಪರ್ಸೆಂಟ್ ಡೆನ್ಸಿಟಿ ಇರುತ್ತೆ ಇನ್ನು ಇದರಲ್ಲಿ ನಾರ್ಮಲ್ ವಾಟರ್ಕು ಅಲ್ವಾ?
ನೋಡಿ ನೋಡಿ ಆಯಿಲಿ ಆಯಿಲಿ ತರ ಹೆಂಗಿದೆ ಹೆಂಗಿದೆ ನೋಡಿ. ಹಾ
ಹಾಂ,
ವಾವ್ ವಾವ್
ಏನಮ್ಮ ತೇಲ್ತಾ ಇದ್ದೀರಾ ನೀರಲ್ಲಿ?
ಸೂಪರ್, ತೇಲಾಡ್ತಾ ಇದೀನಿ.
ಏನೂ ಆಗಲ್ಲ, ಮುಳುಗ ಸೀನೇ ಇಲ್ಲ. ಮುಳುಗಿದ್ರೆ ಇಲ್ಲೇ ಇದೆ ನೀರು.
ಬಿಲೀವ್ ಮಾಡಕ್ ಆಗ್ತಿಲ್ಲ ಅಲ್ಲ?
I mean Dead Sea.
<laughs> ಓ
ತೇಲ್ತಾ ಇದೀವಿ, ತೇಲ್ತಾ ಇದೀವಿ,
ಫ್ಲೈಯಿಂಗ್ ಪಾಸ್ಪೋರ್ಟ್ ಇಂದ ಫ್ಲೈ ಮಾಡ್ತಾ ಇದ್ದೀರಾ?
falling in love.
Fly ಮಾಡ್ತಾ ಇದೀವಿ.
Fly fly ಮಾಡ್ತಾ ಇದ್ದೀರಾ ಆಕಾಶದ ಮೇಲೆ ವಿದ್ಯಾ?
ಹೌದು, ನೀರ್ ಮೇಲೆ ನೀರ್ ಮೇಲೆ ಫ್ಲೈ.
ನೀರಿನ ಮೇಲೆ ಫ್ಲೈ.
ಹಾ, ರಿಲ್ಯಾಕ್ಸ್, ಫುಲ್ ಗೋ ಬ್ಯಾಕ್. ಹಾ ಅಷ್ಟೇ, ಏ ಅಷ್ಟೇ, ಫುಲ್
ನಿಜ ನಂಗೆ ನಂಬಕ್ಕೆ ಆಗ್ತಿಲ್ಲ.
ನೀರಲ್ಲಿ ತೇಲ್ತಾ ಇದ್ದೀರಪ್ಪ.
ಯಪ್ಪ, ಸ್ವಿಮ್ಮಿಂಗ್ ಬರಲ್ಲ ಅಂತ ಬೇಜಾರಿತ್ತು, ಬೇಜಾರೆಲ್ಲ ಹೋಯ್ತು.
ಅದೇನ್ ಬಳ್ಕತ್ತವ್ರ ಗೊತ್ತಿಲ್ಲ, ಕೇಳೋಣ. ಏನ್ ಬಳ್ಕತ್ತಾ ಇದೀರಾ ಎಲ್ಲಾರು ಸಿಕ್ತು ಅಂತ?
ಆಶಾ ಮ್ಯಾಮ್ ಬೆಳ್ಳಗಾಗ್ತೀವಿ ಅಂದ್ಯಲ್ಲ, ಅದಕ್ಕೆ.
ಓಹೋ, ಬೆಳ್ಳಕ್ಕಾಗ್ತೀರಿ ಅಂತ ಬಳ್ಕತ್ತಾ ಇದೀರಾ ಇದನ್ನ? ಅದ್ ಎಷ್ಟ್ ಬೆಳ್ಳಕ್ಕಾಗ್ತೀರಾ ಗೊತ್ತಿಲ್ಲ, ನೋಡೋಣ. ಒಬ್ರು ಯಾರ್ಯಾರು ಅಂತಾನೆ ಕಂಡಿಡಿಯಕ್ಕಾಯ್ತಲ್ವೇ? ಹಾ, ಹೆಸ್ರು ಹೇಳ್ಬಿಡೋದಾ? ಬೇಡ ಬೇಡ ಬೇಡ, ಯಾರ್ಯಾರು ಅಂತ ಒಬ್ರು ಗೊತ್ತಾಯ್ತಲ್ಲ. ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಪೆಡಂಬು ತಗೊಳ್ಳಿ ನೋಡ್ತೀರಾ? ಇಲ್ಲಿ ನೋಡಿ, ಟಂಟಣ. ಏನ್ ಮಾಡ್ಕೊಂಡಿದೀರ ಎಲ್ಲಾರು? ಏನ್ ಮಾಡ್ಕೊಂಡಿದೀರಾ? ಇದು ಏನಿದು?
ಮಡ್ಡ್ ಹಚ್ಕೊಂಡಿದೀವಿ, ಸ್ಕಿನ್ ಏನೋ ಬಹಳ ಇಂಪ್ರೂವ್ಮೆಂಟ್ ಆಗುತ್ತೆ ಅಂತಂದ್ರು, ಡೆವಲಪ್ ಆಗುತ್ತೆ ಅಂತ.
ಎಸ್, ಹಂಗೆ
ಬೆಂಗಳೂರಿಂದ ಬಂದಿದೀವಿ, ಸ್ಕಿನ್ ಗ್ಲೋ ಮಾಡಕ್ಕೆ. ಟ್ಯಾನ್ ಆಗಿತ್ತು ಬೆಂಗಳೂರು ಬಿಸಿಯಿಂದ. ಇಲ್ಲಿ ಬಂದ್ಮೇಲೆ ಬೆಳ್ಳಿಗೆ ಆಗ್ತಾ ಇದೀವಿ.
ಆಯ್ತೇನ್ ಮಾಡಿ ಗೊತ್ತಾ, ಇವಾಗ ಬೆಳ್ಳಕ್ಕಾಗ್ತೀರಾ ಹಂಗೆ.
ಇನ್ನು ಹದಿನೈದು.
ಈ ಸಕ ಒಬ್ರು ಗುರ್ತು ಸಿಗ್ತಾ ಇಲ್ಲ, ಒಬ್ರು ಗುರ್ತು ಸಿಗ್ತಾ ಇಲ್ಲ. ಸಖತ್ತಾಗಿದ್ದೀರಾ ಮಾತ್ರ. ಎಲ್ಲಾರು ಬೆಳ್ಳಕ್ಕಾಗಿದ್ದೀರಾ ನೋಡಿ, ಎಲ್ಲ ನಿಮ್ ನಿಮ್ ಮಕ್ಕಳು ನೋಡ್ಕೊಳ್ಳಿ, ಎಲ್ಲ ಮಿಂಚ್ತಾ ಇದ್ದೀರಾ.
ಜಾರ್ಡನ್ ಡೆಡ್ ಸಿಲಿ ಏನಪ್ಪ ಫೇಮಸ್ ಅಂತ ಹೇಳಿದ್ರೆ Dead Sea salt. Dead Sea salt ಜೊತೆಗೆ ಇಲ್ಲಿನ lunch menu, dinner buffet super ಆಗಿ ಆರ್ಗನೈಸ್ ಮಾಡಿರ್ತಾರೆ.
ನನಗೆ ಹೇಳಿದಿಂದ ಜಾರ್ಡನ್ ಊಟ ತಿಂದು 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 ಜಾರ್ಡನಿಯನ್ನೇ ಆಗ್ಬಿಟ್ಟಿದ್ದೀನಿ ನಾನು. ಎಲ್ಲಿ ನೋಡಿದ್ರು ನಮ್ಮ ಇಂಡಿಯನ್ ಸ್ಟೈಲ್ ಅಪ್ಪ ಅಂದರೆ ಒಂದು ಸ್ವಲ್ಪ ಉಪ್ಪು ಖಾರ ಕಮ್ಮಿ ಇರುತ್ತೆ ಅಷ್ಟೇ. ಆದರೆ ಬಿರಿಯಾನಿ ರೈಸ್ ಆಗಲಿ, ಚಿಕನ್ ಆಗಲಿ, ವೆಜ್ ಪಲಾವ್ ಆಗಲಿ, ಮತ್ತು ವಿಚಿತ್ರ ವಿಚಿತ್ರ ಸಲಾಡ್ಗಳಾಗಲಿ ಸಖತ್ತಾಗಿದೆ. ಇದೇನೋ ಆಲೂಗೆಡ್ಡೆ ಫ್ರೆಂಚ್ ಫ್ರೈಸ್ ಥರ ದಪ್ಪ ದಪ್ಪ, ಇದು ವೆಜಿಟೇಬಲ್ ಗ್ರಿಲ್ಲು, ಇದು ಪಾಸ್ತಾ, ಆಮೇಲೆ ಇದು ಟೊಮೊಟೊ ಗೊಜ್ಜ.
ಸ್ಟೀಮ್ಡ್ ವೆಜಿಟೇಬಲ್ಸ್.
ಇದೇನು ಬಿರಿಯಾನಿ ಹಿಂಗಿಟ್ಬಿಟ್ಟವ್ರೆ.
ಇವ್ರು ಸಖತ್ತಾಗಿ ಮಾಡ್ತಾರಪ್ಪ ಬಿರಿಯಾನಿ. ನಾವು ಉಪ್ಪು ಖಾರ ಒಂದಿರಲ್ಲ ಅಷ್ಟೇ, ನಾವು ಉಪ್ಪು ಖಾರ ಹಾಕೊಬೇಕು.
ಆ್ಯಕ್ಚುಲಿ ನಮ್ಮ ಬಿರಿಯಾನಿ ಸ್ಟೈಲೇ ಇರುತ್ತೆ, ಆದರೆ ಉಪ್ಪು ಖಾರ ಇರಲ್ಲ.
ಆದ್ರೆ
ಮಸಾಲೆಗಳು ಅವ್ರದ್ದು ಯೂಸ್ ಮಾಡ್ತಾರಲ್ವಾ, ಆದರೆ ನಾವು ಒಂದು ಸ್ವಲ್ಪ ಉಪ್ಪು ಪೆಪ್ಪರ್ ಹಾಕ್ಕೊಂಡ್ರೆ ನಮ್ಮ ಸ್ಟೈಲೇ ಸಕ್ಕತ್ತಾಗುತ್ತೆ ಮಾತ್ರ. ಆಮೇಲೆ
ನನ್ನ ಫೇವ್ರೆಟ್ ಸೆಕ್ಷನ್ ಬಂದ್ಬಿಟ್ಟು, ಅಥವಾ ಎಲ್ಲರ ಫೇವ್ರೆಟ್ ಸೆಕ್ಷನ್ ಬಂದ್ಬಿಟ್ಟು ಡೆಸರ್ಟ್.
ಡೆಸರ್ಟ್ ಏನು ಬ್ರೌನೀಸ್ ಅಂತೆ, ಕೇಕ್ ಅಂತೆ, ಏನೇನೋ ಚೆನ್ನಾಗಿಟ್ಟಿದ್ದಾರೆ, ಪರವಾಗಿಲ್ಲ.
ಇದು ಆಪಲ್ ಕೇಕ್ ಕಿರಣ ನೆನ್ನೆ ತಿಂದ್ವಲ್ಲ.
ಜಾರ್ಡನ್ ಫುಡ್ ಮಾತ್ರ ಆ್ಯಕ್ಚುಲಿ ಇವರು ಜಾಸ್ತಿ ತಿಂತಾರೆ, ನಮಗೂ ಅದೇ ರೀತಿ ಮಾಡಿರ್ತಾರೆ, ಆದರೆ ಅಮೇಝಿಂಗ್ ಆಗಿರುತ್ತೆ. ನನಗೆ ಇಂಡಿಯನ್ ಫುಡ್ ಸ್ಟೈಲೇ ಬರುತ್ತೆ. ಒಂದೇ ಒಂದು ಮಿಸ್ಸಿಂಗ್ ಅಂದರೆ ಮಸಾಲ ಐಟಮ್ಸು, ಉಪ್ಪು ಖಾರ ಹಾಕ್ಕೊಂಡ್ರೆ ಕರೆಕ್ಟ್ ಆಗಿಬಿಡುತ್ತೆ. ಬನ್ನಿ ಇವಾಗ ಬಾರ್ಸೋಣ.